ಯಾರು ಹೋಗ್ಬೇಡಿ ಇಲಾಖೆಗೆ, ಯಾರು ಹೋಗ್ಬೇಡಿ ಇಲಾಖೆಗೆ ಕೆಲಸಕ್ಕೆ ಅಂತ ಸಾರಿ ಅವರಿಗೆ ಮನವರಿಕೆ ಮಾಡಿ. ಅವ್ರನ್ನ ಯಂಗ್ಸ್ಟರ್ಗಳು ಕರ್ಕೊಬಂದ್ಬಿಟ್ಟು ನಿಮ್ಮಂಗೆ ಮಾಡಿ ಬಿಸಾಕ್ತಾರೆ. ಪರ್ಮನೆಂಟ್ ಆಯ್ತದೆ ಅಂತ ಮೆದುಳಿಲ್ದಲೇ ಬರ್ತಾರೆ. ಯಾಕೆಂದ್ರೆ ನಾವು ಮೆದುಳಿಲ್ದೇ ಇರೋರು ಇಲ್ಲಿ ಕೂತಿದ್ದೀವಿ, ನಾವು ಸೋತಿರೋರು. ಸಾರ್ಕ ಬನ್ನಿ. ಈ ಬೇಕಾ ನಿಮಗೆ ಇಲಾಖೆಯಲ್ಲಿ ಕೆಲಸ? ನಾನು ಪ್ರತಿಯೊಂದು ರೇಂಜರ್ ಸಾರ್, ನಾನು ಹೋದ ಕಡೆ ರೇಂಜರ್ ಎಲ್ಲರೂ ಒಳ್ಳೆಯ ಕೆಲಸ ಮಾಡಿದ್ದಾರೆ ಸರ್. ನಾನು ನಿಮ್ಮನ್ನು ನಂಬಿ ನಾನು ಲೆಟರ್ ಕೊಟ್ಟು ಹೋದೆ. ಆದರೆ ಇವತ್ತಿನವರೆಗೂ ನೀವು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನೀವು ಕೈಗೊಳ್ದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಇವ್ರಿಗೊಂದು ಅನ್ನಕ್ಕೆ ದುಡ್ಡು ಸಂಬಳ ಯಾವಾಗ 7 ತಿಂಗಳಾದ್ಮೇಲೆ.
ಅದನ್ನ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿರ್ತೀನಿ ನಾನು. ಒಂದು ವಾರದಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀನಿ. ನೋಡಿ, ಅವರು ಹೇಳ್ತಾರಲ್ಲ, ಈಗ ಕೇಳಿ ಫಸ್ಟ್ ಇಲ್ಲಿ.
ಈಗ ನಿಮ್ಮ ಹೆಂಡ್ತಿರು, ನಿಮ್ಮ ಮಕ್ಕಳು, ನಿಮ್ಮ ಮನೆಯವರೆಲ್ಲ ಕರ್ಕೊಬಂದ್ಬಿಟ್ಟು ಕುತ್ಕೊಳ್ರಪ್ಪ.
ಏನಪ್ಪ, ನೀನು 7 ತಿಂಗಳಿಂದ ನಿನಗೆ ಸಂಬಳ ಆಗಿಲ್ಲ ಅಂದರೆ?
ಇಲ್ಲ ಸರ್, ಜೂನ್ನಿಂದ ಕೊಡ್ಬೇಕು ಸರ್ ನಮಗೆ.
ಯಾವಾಗ ನಿಮಗೆ ಲಾಸ್ಟ್ ಸಂಬಳ ಆಗಿದ್ದು? ಜೂನ್ನಿಂದನಾ? ಏಪ್ರಿಲ್, ಮೇ, ಜೂನ್ 3 ತಿಂಗಳಾಗಿತ್ತಾ
ಹಾಂ, ಏಪ್ರಿಲ್ಲು ಮಂಜುನಾಥ್ ಸರ್ ಇದ್ದರು, ಅವಾಗಲೇ ಕೊಟ್ಟಿದ್ರು.
ಅಲ್ವಾ? ನಿಮ್ಗೆ ಯಾಕೆ ಸಂಬಳ ಆಗಿಲ್ಲ ಅಂದರೆ ನೀವು ಏನು ಕೆಲಸ ಮಾಡ್ತೀರಾ?
ಆಚಾರ ಕೆಲಸ ಮಾಡ್ತಿದ್ದೀನಿ ಸರ್ HM ಕಾಲಲ್ಲಿ.
ಎಲ್ಲಿ ಕೆಲಸ ಮಾಡ್ತೀರಾ? HM ಕಾವಲಲ್ಲಿ ಏನು ನೋಡ್ಕೊಂತೀರಾ?
ಪ್ಲಾಂಟೇಶನ್ ಐತಲ್ಲ ಸರ್, ಹಳೇದು ಹೊಸ ಪ್ಲಾಂಟೇಶನ್ ಎಲ್ಲ.
ಹಳೆ ಪ್ಲಾಂಟೇಶನ್ ಎಲ್ಲ ಮುಗಿದಿದೆ. ಏನು ಕೆಲಸ ಮಾಡ್ತೀರಾ ಹೇಳಿ?
ಡೈಲಿ ಹೋಗೋದು, ದನ ಕುರಿಯೋರು ಕರಿ ಕುರಿಯೋರು ಎಲ್ಲ ಅದನ್ನೆಲ್ಲ ಗಲಾಟೆ ಮಾಡೋದು, ಆಚೆ ಕಡೆ ಕಳಿಸೋದು ಅವ್ರನ್ನ.
ಅಲ್ವಾ? ಅದನ್ನು ಮಾಡ್ತೀರಿ. ಗಿಡ ನಿಮ್ಗಿರೋದು ಪ್ಲಾಂಟೇಶನ್ ಅಲ್ವಾ?
ಮತ್ತು ಅದು ಕಟ್ ನೋಡ್ಕೊಂಡಿದ್ದೀನಿ ಸರ್, ಕಟ್ ಮಾಡೋ ಗಿಡನೆಲ್ಲ ಕಂಬಳದ ಗಿಡನೆಲ್ಲ ಕತ್ರಿ ಕೊಟ್ಟರು ಅಂತ ಕಟ್ ಮಾಡಿದ್ದೀನಿ.
ಪ್ಲಾಂಟೇಶನ್ ನೋಡ್ಕೋಬೇಕಿತ್ತಲ್ವಾ?
ಹಳೆ ಪ್ಲಾಂಟೇಶನ್ ಅವನ್ನೆಲ್ಲ ಮಾಡಿದ್ದೀನಿ.
ಈಗ ಆಲ್ರೆಡಿ ಏನಾಗಿದೆ, 3 ವರ್ಷದ ನಂತರ ಅದ್ರ ನಿರ್ವಹಣೆ ಇರೋದಿಲ್ಲ. ಈಗ ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷ ಆಯಿತು
ಅದು 2020-21ರಾಗ ಆಯಿತು.
ಅಲ್ವಾ? 3 ವರ್ಷ ಆಗಿದೆ.
ಒಂದು
ಈಗಾಗಲೇ ನಿಮಗೆ ನಿರ್ವಹಣೆ ಮುಗಿದೋಗಿದೆ.
ಒಂದು 18-19ರಾಗ ಆಯ್ತು.
ಆದರೂ ಸಮೇತ ನಾವು ನೀವು ಏನಾದರೂ ಹಿರಿ ಮನುಷ್ಯರು ಅಂತ ಇಟ್ಕೊಂಡಿದ್ದೀವಿ ಅಲ್ವಾ?
ಮುಂಚೆ ಸುನೀಲ್ ಸಾಹೇಬ್ರು ಇದ್ದರು ಸಹ, ಅವಾಗಲೂ ಹಿಂಗೆ ಪ್ರಾವಿಧಾನ ಇರಲ್ಲ, ಅವಾಗಲೂ ನಮ್ಮನ್ನು ಇಟ್ಕೊಂಡ್ರು ಸರ್.
ಹೌದು, ಅವರು ಇಟ್ಕೊಂಡಿರೋದು ಏನಂತ ಹೇಳಿದ್ರೆ, ಈಗ ಹಿರಿ ಜನರು ನೀವು ಇಷ್ಟು ವರ್ಷ ಕೆಲಸ ಮಾಡಿದ್ದೀರಾ ಅರಣ್ಯ ಇಲಾಖೆಯಲ್ಲಿ, ಈಗ ಎಲ್ಲಿಗೆ ಹೋಗ್ತೀರಾ?
ಇಟ್ಕೊಂಡೆ ನಮ್ಮನ್ನು ಕೆಲಸ ಮಾಡಿಸಿದ್ರು ಸರ್. ಎಲ್ಲಿಗೆ ಹೋಗಿ ಬರ್ತದೆ
ಅದಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ.
ಅಲ್ಲ ಸರ್, ನೀವು
ನಾವು ಇಷ್ಟೊಂದು ವರ್ಷದಿಂದ ಮಾಡಿ
ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹೇಳ್ತಿದ್ರ ಅದು ಉದಾರ.
ನಮಗಿನ್ನು ಬೇರೆ ಏನಾರು
ತಡಿಯಪ್ಪ
ಈಗ
ಮಾಡೋಕ್ಕಾಗ್ತದೆ ಸರ್?
ಅಣ್ಣ, ತಡಿಯಣ್ಣ.
ಪ್ಲಾಂಟೇಶನ್ ಇಲ್ದಂಗೆ ನಿಮ್ಮನ್ನ ನೀವು ಇದು ಮಾಡ್ತೀರ.
ನಿಮ್ಮದು ಸರ್ ಉದಾರ ಮನಸ್ಸು. ನೀವು ಇಟ್ಕೊಂಡಿದ್ದೀರ, ಇಟ್ಕೊಂಡು ಏನು ಪ್ರಯೋಜನ?
ಹ್ಞೂ
ಅವ್ರ ಹೊಟ್ಟೆಗೆ ಇಲ್ಲದ ಮೇಲೆ ಜೀತ ಇಟ್ಕೊಂಡಂಗೆ ಅವ್ರು ಏನಾರು ಅಲ್ಲ ಸರ್, ನೀವೇನಾರು ಊಟ ತಿಂಡಿ ಕೊಡ್ತಿದ್ದೀರ ಅವ್ರ ಮನೆಗೆ?
ನಾವು ಜೀತ ಇಟ್ಕೊಂಡಿಲ್ಲ ಈಗ ಆಲ್ರೆಡಿ.
ನೀವು 7 ತಿಂಗಳಿಂದ ಸಂಬಳ ಇಲ್ಲ ಅಂದರೆ ನಿಮ್ಮ ಪ್ಲಾಂಟೇಶನ್ ಇಲ್ಲ ಬರೆದ್ಬಿಟ್ಟು ನಿಮಗೆ ಪ್ಲಾಂಟೇಶನ್ ಅವಧಿ ಮುಗ್ದೋಗೈತೆ, ನೀನು ಇಲ್ಲಿಂದ ಇಲ್ಲಿವರೆಗೂ ಕೆಲಸ ಮಾಡಿದೀಯ ಕಣಪ್ಪ, ಇಷ್ಟು ವರ್ಷ ನಿನಗೆ ಸರ್ವಿಸ್ ಆಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿ ಸರ್.
ಈಗ ಕೇಳಿ, ಈಗ 7 ತಿಂಗಳು 7 ತಿಂಗಳು ಇವರು ಏನಂತ
ಅವ್ರು ಎಲ್ಲಾರು
ಇಟ್ಕೊಂಡಿವಿ ಸರ್,
ಈಗ
ಕೊಡ್ತಾರೆ, ಅದನ್ನು ಸರ್ಟಿಫಿಕೇಟ್ ಕೊಟ್ಬಿಟ್ಟು ಕಳಿಸಿ
ನಮ್ಮನ್ನೇನು ಬಿಟ್ಟಲ್ಲ, ಬೇಡ ಅಂತ ನೀವೇನು ಹೇಳಿಲ್ಲ ಸರ್ ಅವತ್ತಿಂದ ಇವತ್ತು
ಈಗ ನೋಡಪ್ಪ ರಮೇಶ್,
ನೀವು.
ಈಗ ನಾವು ಕೆಲಸ ಮಾಡ್ತಲೇ ಇದ್ದೀವಿ ಸರ್.
ನಾನು ಹೇಳೋದು ಕೇಳಿ ಫಸ್ಟು. ಈಗ ನಿಮ್ಗೆ ಎಷ್ಟು ತಿಂಗಳು ಸಂಬಳ ಬಂದಿದೆ?
ಈಗ 7 ತಿಂಗಳು ಬರ್ಬೇಕು ಸರ್.
ಎಷ್ಟು ತಿಂಗಳು ಸಂಬಳ ಬಂದಿದೆ ಹೇಳಿ?
ಬಂದಿದೆ ಈಗ ಬರ್ದೇ ಇದ್ದಿದ್ದು ಹೇಳ್ತವ್ರಲ್ಲ ಬಿಡಿ, ಯಾಕೆ
ಈಗ ಬರ್ದೇ ಇರೋದು ಸರ್
ಈಗ ಎಷ್ಟು ಅಂತ ಹೇಳಿಯಪ್ಪ, ಎಷ್ಟು ಅಂತ ಹೇಳಿ.
ಟ್ವಿಸ್ಟ್ ಮಾಡ್ತೀರಿ ಸರ್ ಅವ್ರನ್ನ? 7 ತಿಂಗಳಿಂದ ಬಂದಿಲ್ಲ, ಜೂನಿಂದ.
ಜೂನ್ನಿಂದ.
ಈಗ ನೀವು ನಮ್ಗೆ ಹೆಂಗೆ ಅವಕಾಶ, ನಿಮ್ಗೆ ಹೆಂಗೆ ಕೊಟ್ವಿ, ನಮಗೂ ಅವಕಾಶ ಕೊಟ್ಟು.
ಅಲ್ಲ, ನೀವು ಅವ್ರನ್ನ ಕ್ರಾಸ್ ಚೆಕ್ ಮಾಡ್ತಾ ಇದ್ರಿ ಒಳ್ಳೆ ಅಂತ ವಕೀಲರು ಸಾಹೇಬ್ರಂಗೆ
ನಾನು ನೋಡಪ್ಪ, ಕ್ರಾಸ್ ಚೆಕ್ ಏನು ಮಾಡ್ತೀನಿ ನಾನು?
ಜೂನ್ನಿಂದ ಬರ್ಬೇಕು ಸರ್.
ಬರ್ದೇ ಇದ್ದಿದ್ದು ಹೇಳ್ತೀರ ಅಂತ ಅವ್ರು ಬಂದಿರೋದ್ ಕೇಳಿದ್ರೆ 2005ನೇ ಇಸ್ವಿಯಿಂದ ಬತ್ತಾಯ್ತಪ್ಪ.
ಏಪ್ರಿಲ್ ತಿಂಗಳಿಗೆ ಮಂಜುನಾಥ್ ಸರ್ ಇದ್ದರು, ಅವಾಗ ಕೊಟ್ಟರು ಸರ್. ಮೇ ತಿಂಗಳಿಂದ ಇದ್ರಾಗೆ ಸಿದ್ದರಾಜ ಅಲ್ಲಿ ಇದಕ್ಕೆ ಬಂದಾಗ ಅವಾಗ ಒಂದು ಸರಿ ಸಿದ್ದರಾಜ 10,000 ಕೊಟ್ಟರು. ಮತ್ತು ಜೂನ್ನಿಂದ
ಅಲ್ಲಪ್ಪ, ನಾವು ಹೇಳೋದು ನಿಮಗೆ ಏಪ್ರಿಲ್, ಮೇ, ಜೂನು, ಜುಲೈ ತನಕನೂ ಅವರಿಗೆ ವೇತನ ಆಗಿರ್ಬೋದು ಹೆಚ್ಚು ಕಮ್ಮಿ ಆಯ್ತಾ?
ಇಲ್ಲ ಅಂತ, ಜೂನಿಂದ ಇಲ್ಲ ಅಂತ ಅವರಲ್ಲ,
ಅವರು ಹೇಳ್ತಾರೆ.
ಜೂನ್ನಿಂದ ಇಲ್ಲ ಸರ್, ನಮಗೆ ಸಂಬಳ ಕೊಟ್ಟೇ ಇಲ್ಲ.
ಜೂನಿಂದ ಇಲ್ಲ ಅಂತ. ಮತ್ತೆ ಕೊಟ್ಟಿರೋದು ನೀವು ತೋರಿಸಿ ಸರ್.
ಈಗ ಕೊಟ್ಟವ್ರು ನಿಮಗೆ ಹೇಳಿ ಹೇಳ್ಬೋದಾ? ಕೊಟ್ಟವ್ರು ನಿಮ್ಗೆ ಹೇಳ್ಸಿದ್ರೆ ಏನು ಮಾಡ್ತೀರಾ?
ಕೊಟ್ಟಲ್ವ ಸಿಕ್ಕು ಹೇಳಿಸಿ ಸರ್, ಅದು ಯಾರು ಕೊಟ್ಟಾರ ಅದು ಹೇಳಿಸಿ.
ಅವ್ರು ಹೇಳ್ಸಿದ್ರೆ ನೀವು ಆಗ್ಬೋದಲ್ವಾ ಅಲ್ಲಿ?
ಹೇಳಿಸಿ ಸರ್, ಯಾರು ಕೊಟ್ಟಿದ್ದಾರೆ ಅನ್ನೋದು ಹೇಳಿಸಿ.
ಅಲ್ಲ ಸರ್, ಅಲ್ಲೇ ಅದು ಒಂದು ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಇವ್ರು ಕೂಲಿ ಕಾರ್ಮಿಕರ ಯಾರು ಸರ್ ಇವರು?
ಈಗ ನಾನು ನಿಮಗೆ ಒಂದೇ ಒಂದು ಉದಾಹರಣೆ ಹೇಳೋದು. ಈಗ ತಗೊಂಡವ್ರಿಗೆ ದುಡ್ಡು ತಗೊಂಡವ್ರಿಗೆ ಯಾವ ತಿಂಗಳು ತಗೊಂಡಿದ್ವಿ ಅಂತ ಅವ್ರಿಗೆ ನೆನಪಿಲ್ಲ ಅಂದ್ರೆ ನಾವೇನು ಮಾಡೋಣ?
ಹೇಳ್ದೆ ಇದ್ರಲ್ಲ, ಜೂನಿಂದ ಕೊಡ್ತಿಲ್ಲ ನನಗೆ ಅಂತ 7 ತಿಂಗಳಂತ ನೋಡಿ.
ಅವ್ರು ಹೇಳ್ತಾರೆ.
June, July, August, September, October, November, December, 7 ತಿಂಗಳಾಯ್ತಲ್ಲ ಕರೆಕ್ಟಾಗಿ.
ಈ ಡಿಸೆಂಬರ್ ಇನ್ನೂ ಮುಗಿಲೇ ಇಲ್ಲಲ್ಲ
ನೀವು ಕ್ರಾಸ್ ಚೆಕ್ ಒಂಥರ ಅಲ್ಲ ಸರ್, ಅಲ್ಲ ಸರ್, ಒಬ್ಬ ಕೊಲೆಗಾರನ್ನ ಕ್ರಿಮಿನಲ್ನಲ್ಲಿ ನೀವು ಎಷ್ಟು ದಿವಸ ತಗೊಂಡಿದ್ಯಾ ಅಂದ್ರೆ 2005ರಿಂದ ತಗೊಂಡವ್ರೆ.
ನೋಡಪ್ಪ. ನಾನು ನಿಮ್ಗೆ ಹೇಳೋದೇನಂದ್ರೆ ಈ ಥರ ಇದೆ.
ಕೈ ಕೊಡ್ಕೊಂಡ್ ಬಂದಿ ಅಲ್ಲ. ಫಸ್ಟ್ ಆಫ್ ಆಲ್ ನೀವು ಕೈಗೆ ಯಾಕೆ ಕೊಡ್ತಿದ್ರಿ ಸರ್? ಗುತ್ತಿಗೆದಾರನ್ ಕರ್ಸಿ ಸರ್, ನಾನು ಇಲ್ಲೇ ಇರ್ತೀನಿ.
ಆಯ್ತು, ಅವ್ರಿಗೆ ತಿಳುವಳಿಕೆ ಕೊಟ್ಟರೆ ಅವ್ರು ಬರ್ತಾರೆ.
ಗುತ್ತಿಗೆದಾರನ್ ಕರ್ಸಿಸಿ, ತಿಳುವಳಿಕೆ ಬೇಡ ಸರ್, ಕರ್ಸಿ ಸರ್ ಇಲ್ಲಿಗೆ, ಈ ಕೈಯಿಂದಲೇ ಕರ್ಸಿ,
ಆಯ್ತು, ನೀವು ಈಗಲೇ ಕರ್ಸಿ ಅಂತ ಹೇಳಿದ್ರೆ
ವಿಡಿಯೋ ಮಾಡಿ ಕೈ ಹೊಡೆದು ಬಂದು ಏ ನಂಗೆ ಬರಲ್ಲ.
ನಾವು ಕೂತ್ಕೊಂತೀವಿ. ಇವ್ರು ನಿಮ್ಮ ಇಲಾಖೆ ಏನು ಕೆಲಸ, ಏನು ನಿಮ್ಮ ಇಲಾಖೆ ಕೆಲಸ ಮಾಡ್ಕೊಂಡು ಏನು ಉದ್ಧಾರ ಆಯ್ತವ್ರ ಸರ್?
ಹಿಡ್ಕೊ ಹಿಂಗೆ.
ನೀವು ಬರೀ ಕ್ರಾಸ್ ಚೆಕ್ ಮಾಡ್ತಿದ್ರಿ. ಎಷ್ಟು ದಿವಸದಿಂದ ತಗೊಂಡಿದ್ದೀನಿ ಅಲ್ಲ ಅಲ್ಲ ಸರ್, ಮಾಹಿತಿ ನನಗೆ ಗೊತ್ತಿರೋ ಹೊತ್ತಿಗೆ ನಾನು ಬಂದಿರೋದು.
ನಾನು ಕ್ರಾಸ್ ಚೆಕ್ ಮಾಡ್ತಿಲ್ಲ, ನಿಮಗೆ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳಿದೆ ಅಷ್ಟೇ.
ನೀವು ಹಾಗಾದ್ರೆ ಕೊಡ್ಬೋದಿತ್ತಲ್ಲ ಈ ಲೆಟ್ರಿಗೆ ಆನ್ಸರು. ನನಗೆ ಮಾಹಿತಿ ಇಷ್ಟು ದಿವಸದಿಂದ ಇಷ್ಟು ತಿಂಗಳು.
ಈಗ ನೀವು ಕಾಲಾವಕಾಶ ಕೊಟ್ಟರೆ ನಾವು ಏನಾರು ಮಾತಾಡ್ಬೋದು.
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಕಾಲಾವಕಾಶ ಕೊಟ್ಟಿದ್ದೀನಿ ಸರ್.
ನೀವು ಈಗಲೇ ಈಗಲೇ ಕೊಡಬೇಕು, ಈಗಲೇ ಹೇಳ್ಬೇಕು, ಈಗಲೇ ತಿಳಿಸ್ಬೇಕಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
21-10-2024ರಿಂದ 21-11-2024ಕ್ಕೆ ಒಂದು ತಿಂಗಳಾಯಿತು. 21-12-2024ಕ್ಕೆ 2 ತಿಂಗಳಾಯಿತು. 60 ದಿನಗಳ ಕಾಲಾವಕಾಶ RTIನಲ್ಲಿ 30 ದಿವಸಕ್ಕೆ ಕೊಟ್ಬಿಡ್ಬೇಕು. ಅದು RTIನೂ ಹಾಕೋಗಿದ್ದೀನಿ, ಅದಕ್ಕೂ ನೀವು ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಒಂದು ಕಡೆ ಕೆಲವು ಕಡೆ ನಮ್ಮ ನೌಕರರೇ ಅಲ್ಲ ಅಂತೀರಾ, ಕೆಲವ್ರ ಕಡೆ ಸತ್ತೋರ್ನ ಬಡ್ಕೊಡ್ತೀವಿ ಅಂತಾರೆ.
ನಾವ್ಯಾರು ಆ ಥರ ಹೇಳಿಲ್ಲ. ಆ ಥರ ಎಲ್ಲ ನೀವು ಬೇರೆ ಕಡೆ ನೀವು ಜನರಲೈಸ್ ಮಾಡಿ ಮಾತಾಡ್ತೀರಾ.
ಅಲ್ಲ ಅಲ್ಲ ಸರ್, ನಿಮಗೆ ನೋಡಿ, ನಿಮಗೆ ದಯಮಾಡಿ ನಿಮಗೆ ಮನವಿ ಮಾಡ್ಕೊತಿದ್ದೀನಿ ಸರ್, ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್. ಇವ್ರಿಗೆ ಸರ್ ಗ್ರೌಂಡ್ ಲೆವೆಲ್ ಸಮಸ್ಯೆ ನಾನು ಮಾಡ್ತಾ ಇಲ್ಲ, ಇವ್ರಿಗೆ ಸಂಬಳ ಕೊಡಿ ಸರ್.
ಆಯ್ತು, ನಾವು ನಿಮ್ಗೆ ಏನಂದ್ರೆ ಸಮಸ್ಯೆ ಬಗೆಹರಿಸ್ಬೋದು. ನೀವು ಸಮಸ್ಯೆ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಕರ್ಸಿ ಸರ್ ಅವ್ರನ್ನ.
ಆಯ್ತು, ಅದ್ರ ಬಗ್ಗೆ ನಾವು ಹೇಳೋದು.
ಯಾರು ಯಾರು ಮೇಲಧಿಕಾರಿಗಳು ಅನುದಾನ ಇಲ್ಲ ಅಂತ ನಿಮ್ಗೆ ಯಾರು ಬರ್ದವ್ರೆ ಅದು ಬರವಣಿಗೆ ತೆಗೀರಿ. ಯಾರು ಕೆಲಸ ಮಾಡ್ತಾ ಇಲ್ಲ ಅದು ಕರೀರಿ.
ನಮ್ಮಲ್ಲಿ ಯಾವ್ದೇ ಬರವಣಿಗೆ ಇಲ್ಲ.
ಅಪ್ಪ, ಎಲ್ಲ ಪತ್ರಕರ್ತರನ್ನು ಕರೀರಪ್ಪ, ಎಲ್ಲರನ್ನೂ ಕರೀರಿ, ಯಾರನ್ನೂ ಕರಿಬೇಡಿ, ಕರೀರಿ ಎಲ್ಲರನ್ನೂ.
ಅಲ್ಲ, ಈಗ ಮೇಡಮರೇ, ಅರಣ್ಯ ಅಲ್ಲ ರೀ ಮೇಡಮ್, ಇತ್ಲ ಕೇಳ್ರಿ.
ನೋಡೋಣ, ಮಾಧ್ಯಮ ಮಿತ್ರರಾದರೂ ನಿಮಗೆ ನ್ಯಾಯ ಕೊಡಿಸ್ತಾರ? ಯಾರೋ ಒಬ್ರು ಪರಿಚಯ ಇದ್ದಾರೆ, 2 ಜನ ಬಂದರು, ಅವರು ರಯ್ಯ ಹೋದ್ರು.
ಮೇಡಮರೇ, ಸುನೀಲ್ ಸಾಹೇಬ್ರು 14,000 ಕೊಡೋದು ನನಗೆ, ಇವರು 10,000 ಕೊಡ್ತಾರೆ.
ಹಾಂ, 4,000 ಯಾಕೆ ನಿಲ್ಸಿದ್ರಿ ಮತ್ತೆ?
ಕೇಳಿದ್ರೆ ಅವ್ರನ್ನೇ ಕೇಳಿ.
ಅಲ್ಪ ನಾವು ಕೆಲವು ಅನುದಾನಗಳು, ಕೆಲವು ಸ್ಕೀಮ್ ನಿಂತೋಗ್ಬಿಟ್ಟಿದೆ, ಆದ್ರೂ ಸಮೇತ ಕೊಟ್ಬಿಟ್ಟಿದ್ದೀವಿ.
ಬಿಟ್ಟಾಕಿ ಸರ್, ಕ್ಷೀಮ್ನ ಬಿಟ್ಟಾಕಿ
ಅಲ್ಲ
10,000 ಕೊಡ್ತಾರೆ ಮೇಡಮರೇ, 10,000.
ನೀವು ಬರೀರಿ ಸರ್ ಮೇಲ್ಗಡೆಗೆ. ಕ್ಷೀಮ್ ಇಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ? ಸ್ಕೀಮ್ ಇಲ್ಲ ಸ್ಕೀಮ್ ಇಲ್ಲ ಅಂದ್ರೆ
ಅಲ್ಲ, ಈ ಕರ್ನಾಟಕದಲ್ಲಿ ಅರಣ್ಯ ಇಲಾಖೆ ಅಂದ್ರೆ ಎಲ್ಲ ಒಂದೇ ತಾನೆ.
ಆಯ್ತು, ಹಂಗೆ ಮಾಡೋಣ.
ಮಾತಾಡ್ರಿ
ಒಂದೊಂದು ರೇಂಜಲ್ಲಿ ಒಂದೊಂದು ಥರ ಸಂಬಳ ಕೊಡ್ತಾರಲ್ಲ, ಯಾಕೆ?
ಹೆಂಗೆ
ನನ್ನ ರೇಂಜಲ್ಲಿ ನಾನು 15 ವರ್ಷ ರನ್ನಿಂಗ್ ಕೆಲಸ ಮಾಡಿದೆ. ಹೊರಗೆ ಬಂದವರಿಗೆ 12,000, 14,000, ನಮ್ಗೆ 8,500.
ಯಾಕೆ
ಅದನ್ನು ಕೇಳಿ ಸ್ಟ್ರೈಕ್ ಮಾಡೋ ಹೊತ್ತಿಗೆ ನನ್ನ ಕೆಲಸದ ಇನ್ನೂ 4 ತಿಂಗಳು ಸಂಬಳ ಬಂದಲ್ಲ.
ಸತ್ತೋಗವ್ರ?
ಇಡೀ ಅರಣ್ಯ ಇಲಾಖೆ ಕರ್ನಾಟಕ ಅಂದ್ರೆ ಎಲ್ಲ ಒಂದೇ ತಾನೆ. ಅನುದಾನ ಅನುದಾನ ಇಲ್ಲ ಅಂತ ಅಂದಮೇಲೆ ಇಲಾಖೆ ಯಾಕೆ ನಡಿಬೇಕು?
ಈಗ ಅನುದಾನ ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಕಡೆ ಇಲ್ಲ ಅಷ್ಟೇ.
ಇಲ್ಲ ಸರ್, ನೀವು ತಪ್ಪು ಇಲ್ಲ ಬಿಡಿ ಸರ್.
ಎಲ್ಲ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸರ್.
ನೋಡಿ ಸರ್, ನಿಮ್ಮ ಬಗ್ಗೆ ಅಂತ ನಾನು ನಾಲ್ಕೈದು ಸಾಹೇಬರು ನೋಡಿದ್ರೆ ಇಡೀ ಆಲ್ ಎಂಟೈರ್ ಕರ್ನಾಟಕದಲ್ಲಿ ಮೇಡಮ್ ಅವರೇ, ಅರಣ್ಯ ಇಲಾಖೆ ಅಂತ ವರ್ಡ್ ಸಂಬಳ ಅಂದ್ರೆ ನಾವು ಅದು ಬಾಯ್ಬಿಟ್ಟು ಹೇಳ್ಬಾರ್ದು.
ಓ, ಇಡೀ ಕುಟುಂಬನೇ ಸರ್ವನಾಶ ಕೂತಿದೀವಿ. ನಮ್ಮ ಶಾಪ ಇವ್ರಿಗೆ ತಟ್ಲಿ.
ಇಲಾಖೆಯಲ್ಲಿ ಪ್ರತಿಯೊಂದು ಎಲ್ಲ ಸವಲತ್ತು ಐತಪ್ಪ, ವಸ್ತ್ರ ಐತೆ, ಯಾಕಿಲ್ಲ? ಶೂ ಬರ್ರಿ, ಎಲ್ಲ 18 ಚಿಲ್ಲರೆ ಸಂಬಳ ಕೊಡ್ತಾ ಇರ್ರಿ. ಏನು ಅವರು ಏನೋ
ತೋರ್ಸ್ಲಾ ಸಂಬಳನ?
ಅದಕ್ಕೆ ಬೇರೆ ಅನುದಾನ, ನಿಮಗೆ ಬೇರೆ ಅನುದಾನನ?
ನಿಮ್ಮನ್ನೇ ಅವೆಲ್ಲ ಇಟ್ಕೊಂಡಿದೀವಿ.
ಎಲ್ಲರಿಗೂ ಹೇಳ್ಬೋದು,
ಸುಮ್ಮನೆ ನಾವು
ಒಂದೊಂದು ರೇಂಜ್ಗೆ
ಎಲ್ಲರಿಗೂ ಇದೆ ಅದು.
ಬಂದು ಸಾಹೇಬ್ರ ಹತ್ರ ಮಾತಾಡೋಕ್ಕಾಗಲ್ಲ.
ನೋಡಿ ಸರ್, ಇದೆಲ್ಲ ಬೇಡ. ಇವತ್ತು ಅರಣ್ಯ ಇಲಾಖೆಯಲ್ಲಿ 17ನೇ ಇಸ್ವಿಯಿಂದ ಬಂದಂತ ಕಾಂಟ್ರಾಕ್ಟ್ ಪದ್ಧತಿನ ಗುಳು ಮನಸ್ಕತ್ತಿದ್ದೀರಿ ಅರಣ್ಯಾಧಿಕಾರಿಗಳು, ಕಾಂಟ್ರಾಕ್ಟ್ಗಳು ಸೇರಿಸಿ. ಈ ಯಾರಾದ್ರೂ ಕಾಂಟ್ರಾಕ್ಟರ್ ನೋಡಿದ್ದೀರಪ್ಪ?
ಆ ಥರ
ಹೆಂಗ್ ಇವ್ರು ಕಾಂಟ್ರಾಕ್ಟ್ ಅಂತ ಹೇಳ್ತೀರಾ ನೀವು?
ನಿಜವಾಗ್ಲೂ ನೋಡ್ರಿ ಮೇಡಮ್ರ, ಕಾಂಟ್ರಾಕ್ಟ್ ಈಗ ಇಲಾಖೆ ಕಡೆಯಿಂದಲೇ ಸಂಬಳ ಹೋಗೋದು.
ನಾವು ಅವ್ರಿಗೆ ತೋರ್ಸಕ್ಕಾಗಲ್ಲ, ಅವರೇ ಇದು ಮಾಡ್ಕೋಬೇಕದು.
ಎಲ್ಲ ಅವರು ಕಾಂಟ್ರಾಕ್ಟ್ ಯಾರು? ಕರ್ಸಿ ಅವ್ರನ್ನ.
ಎಲ್ಲ ಇದೆ, ಎಲ್ಲ ಡಿವಿಷನ್ ಅಲ್ಲಿ ನೋಂದಣಿ ಆಗಿರ್ತಾರೆ.
ಹಾಳ್ ಡಿವಿಷನ್ ಹಾಳ್ ಬಿದ್ದೋಗ್ಲಿ, ಅವರೇ ಹಾಳು ಮಾಡ್ತಿರೋದು. ವಿಭಾಗಾಧಿಕಾರಿ DCF ಹಾಳು ಮಾಡ್ತಾ ಇರೋದು, ವಲಯ ಅರಣ್ಯಾಧಿಕಾರಿ RFನೇ ಹಾಳು ಮಾಡ್ತಾ ಇರೋದು, ವೃತ್ತಾಧಿಕಾರಿಗಳೇ CCF ಹಾಳು ಮಾಡ್ತಿರೋದು.
ನೋಡಿ ಮೇಡಮ್, ಈಗ ನೀವೀಗ ದಯವಿಟ್ಟು ಏನಂದ್ರೆ,
ಎಲ್ಲಿಗೆ ಹೋಗೋಣ ಸರ್ ನಾವು?
ಈಗ ನಿಮ್ ಸಮಸ್ಯೆ ಏನಾರಿದ್ರೆ ನಮ್ಗೆ ಹೇಳ್ಬೋದು ಅಷ್ಟೇ.
ನಾವು ಎಲ್ಲಿಗೆ ಹೋಗೋಣ? ನಮ್ಮ ಸಮಸ್ಯೆ ಸರ್ ಅಲ್ಲ ಸರ್, ನೋಡಿ ಸರ್, ಅಲ್ಲಲ್ಲ ಪತ್ರ ನಾನು ನಿಮ್ಮ ಮೇಲಧಿಕಾರಿಗಳ ಮೇಲೆ ಹೇಳ್ತಾ ಇದ್ದೀರಲ್ಲ, ಮೇಲಧಿಕಾರಿಗಳು ಅವ್ರಿಗೆ 7 ತಿಂಗಳು ಸಂಬಳ ಕೊಡ್ಬೇಡಿ ಅಂತ ಹೇಳವ್ರ?
ನೀವು ಈ ತರ ಮಾತಾಡಿದಾಗ, ಈಗ ನಮ್ಮ ಮೇಲಧಿಕಾರಿಗಳ ಬಗ್ಗೆ ನೀವು ಮಾತಾಡಿದ್ರೆ ನಾವೇನ್ ಮಾಡ್ಬೋದು? ನೀವು ಈಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್, ಮೇಲಧಿಕಾರಿಗಳು ಅವ್ರಿಗೆ 7 ತಿಂಗಳು ಸಂಬಳ ಕೊಡ್ಬೇಡಿ ಅಂತ ಹೇಳಿದಾರ?
7 ತಿಂಗಳು
ಇವರಿಗೆ 6 ತಿಂಗಳು ಸಂಬಳ ಕೊಡ್ಬೇಡಿ ಅಂತ ಹೇಳಿದಾರ? ಇನ್ನೊಬ್ರಿಗೆ 5 ತಿಂಗಳು ಸಂಬಳ ಕೊಡ್ಬೇಡಿ ಅಂತ ಹೇಳಿದಾರ?
ಈಗ ಅನುದಾನ ಬಂದ್ರೆ ನಾವು ಕೊಡ್ತಿದೀವಿ ಅಂತ ಹೇಳಿದೀವಿ.
ಮೇಲಧಿಕಾರಿಗಳು ಹೇಳಿದಾರ? ಅನುದಾನ ಬಿಸಾಕಿ ಸರ್ ಒಂದ್ ಕಡೆಗೆ. ಅನುದಾನ ಇಲ್ಲ ಅಂದ್ರೆ ಸುಮ್ಮನೆ ಮುಚ್ಕೊಂಡು ಮನೆಗೆ ಹೋಗಕ್ಕೆ ಹೇಳಿ ಅವ್ರನ್ನ. ಅವ್ರು ಕರ್ಕೊಂಡು ಯಾಕೆ ಕೆಲಸ ಮಾಡಿಸ್ತೀರಾ?
ಬೇರೆ ಕಡೆ ಏನೋ ಮಾಡ್ಕೊಂಡು
ಎಲ್ಲ ಕೂಲಿ ಮಾಡ್ಕೊಂಡು ತಿಂತವೆ ಸರ್, ಭಿಕ್ಷೆ ಬೇಡ್ತವೆ ಜೋಳಿಗೆ ಹಾಕೊಂಡು.
ಈಗ ನೋಡಪ್ಪ, ಈಗ ನಿಮಗೆ ನೋಂದಣಿ ಗುತ್ತಿಗೆದಾರರು ಕೊಟ್ರೆ ನೀವು ಕೆಲಸ ಮುಂದುವರಿಸಿ, ಇಲ್ಲ ಅಂದ್ರೆ ನೀವು ಕೆಲಸ ಏನೋ ಏನ್ ಮಾಡ್ತಾರೆ.
ಕರೀರಿ ಅವ್ರನ್ನ, ಆಯ್ತು ಕರೀರಿ ಅವ್ರನ್ನ. ನೋಂದಣಿ ನೀವು ಯಾರಿಗೆ ಕೇಟು ಬಿಲ್ಲು ಮಾಡಿದ್ದೀರಾ?
ನಾನ್ ಕರಿಯಕ್ಕೆ ನನಗೇನಿಲ್ಲ.
ಅವ್ರು ಹಂಗಂದ್ರೆ ನೀವು ಕರೀಲಿಲ್ಲ ಅಂದ್ರೆ ನೀವೇ ತಿಂದಾಕಿದ್ದೀರಿ ಅಂತ ಅರ್ಥ ಅಲ್ಲ.
ಅಲ್ಲ, ನಾನ್ ಕರಿಬೇಕು, ಕರೀರಿ ಕರೀರಿ ಅಂತ ನೀವು ಈ ತರ ಧಮಕಿ ಹಾಕಿದ್ರೆ ನಾನೇನ್ ಮಾಡಕ್ಕಾಗಲ್ಲ.
ನೀವು ತಿಂದಾಕಿದ್ದೀರಾ. ನೀವು ಧಮ್ಕಿ ಅಲ್ಲ ಸರ್, ಧಮ್ಕಿ ಅಲ್ಲ, ಧಮ್ಕಿ ಅಲ್ಲ.
ಅವ್ರಿಗೂ ಏನಂದ್ರೆ ಅವ್ರಿಗೆ ಇಂಥದ್ದು ಒಂದು ಡೇಟ್ ಕೊಡ್ಬೇಕು, ಬನ್ನಿ ಅನ್ಬೇಕು, ಆ ತರ ಹೇಳ್ಬೇಕು.
ಈ ಡೇಟ್ ಕೊಡಕ ಅವನು ಅಲ್ಲ, ಅವನೇನ್ ಡೇಟ್ ಕೊಡಕ ಅವ್ನು ಮಿನಿಸ್ಟರ್ ಅಲ್ಲ.
ಕರೀರಿ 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 ಕರೀರಿ,
ಅಲ್ಲ ಸರ್, ಡೇಟ್ ಕೊಡಕ ಮಿನಿಸ್ಟರ್ ಅಲ್ಲ. ಬಡವ್ರ ದುಡ್ಡನ್ನ ನೀವು ಅವ್ರು ಸೇರ್ಕೊಂಡು ತಿಂದು ಹಾಕ್ತಿದ್ದೀರಿ ಅಂತ ನಾನು ಆರೋಪ ಮಾಡ್ತೀನಿ, ಮಾಡ್ತಿದ್ದೀನಿ ಸರ್.
ನೀವು ಆರೋಪ ಮಾಡ್ಬೋದು ಅಷ್ಟೇ.
ನಾನು ಆರೋಪ ಮಾಡ್ತೀನಿ. ತೋರಿಸಿ ನೀವು ಅದಕ್ಕೆ ಸಾಬೀತು ಕೊಡಿ. ನಾವು ತಿಂತೇ ಇಲ್ಲ, ಕೊಡ್ತೇ ಇದೀವಿ ಅಂತ ಸಾಬೀತು ಕೊಡಿ ಸರ್. ನೀವು ಅದನ್ನ ಕೊಡಿ, ಅದಕ್ಕೆ ಸಾಬೀತು. ದಯಮಾಡಿ ಸರ್, ನಿಮ್ ಕೈ ಮುಗಿದು ಬೇಡ್ಕಂತೀನಿ, ಈ ಕೆಲಸ ಮಾಡಬೇಡಿ.
ನಮಸ್ತೆ, ಹೇಳಿ. ಹಾಂ ಹಾಂ,
ಪಾಪ 7-7 ತಿಂಗಳು ಸಂಬಳ ಇಲ್ಲ ಅಂದರೆ ಕ್ರಾಸ್ ಚೆಕ್ ಮಾಡ್ತೀರಿ ಒಳ್ಳೆ ಲಾಯರ್ ಥರ.
ಓಕೆ,
ಎಷ್ಟು ತಿಂಗಳಿಂದ ತಗೊಂಡಿದೀಯಾ?
ಹೇಳಿ.
ಅವು ತಗೊಳ್ಳದೆ ಇಲ್ದಿರೋದು ಹೇಳಿದ್ರೆ ಎಷ್ಟು ತಿಂಗಳಿಂದ ತಗೊಂಡಿದ್ದೀರಾ?
ಹಲೋ ಹಲೋ,
ತಪ್ಪು ಸರ್ ಇದು.
ಹಾಂ ಕೇಳಿಸುತ್ತೆ, ಹೇಳಿ ಹೇಳಿ.
ಏನು ಮಾಡ್ತೀರಪ್ಪ ಈಗ? ಶಾಮಿಯಾನ ಹೊಡಿತೀರಾ ಇಲ್ಲ ಜನವರಿಗೆ ಇಟ್ಕೋತೀರಾ?
ಹಾಂ ಹಾಂ,
ನಾನು ಜನವರಿಗೆ ಅಂತ ಕೊಟ್ಟಿರೋದು. ಏನು ಮಾಡ್ತೀರಾ ನಿಮ್ಮ ಇಷ್ಟ.
ಓಕೆ ಓಕೆ,
ನೀವು ಹೆಂಗೆ ಮಾಡ್ತೀರಾ ಅದನ್ನು
ಆಗಲಿ. ನಾನು ಒಂಚೂರು ವಿಚಾರ ಮಾಡಿ ನನಗೆ ತಂದು ಕೊಡಿ, ನಾನು ಏನಂತ ನೋಡಿ ನಿಮ್ಗೆ
ನಿಮ್ಮ ಇಚ್ಛೆ ಬಂದಂಗೆ ನೀವು ಹೆಂಗೆ ಹೇಳ್ತೀರಾ ನಾನು ಅದರಂತೆ ನಡ್ಕೋತೀನಪ್ಪ. ನಾನು ಮಾಡ್ತಿರೋದು ಸಮಾಜ ಸೇವೆ, ಜನ ಸೇವೆ, ಜನಾರ್ದನನ ಸೇವೆ, ದೇಶ ಸೇವೆ, ಈಶ ಸೇವೆ ಅಂತ ತಿಳ್ಕೊಂಡು ನಾನು ಬಂದಿರುವಂಥವಳು.
ಮಾಹಿತಿ
ನಿಮ್ಮ ಮನವಿ ಪತ್ರದ ಮೇಲೆ ನಾನು ಬಂದಿದ್ದೀನ ಹೊರತಾಗಿ ಇದಿಲ್ಲ. ಈಗ ನಿಂತೆಜ್ಜೆ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕೆಲಸ ಮಾಡಿಸ್ಬೇಕು. ಮತ್ತು ಕಾಂಟ್ರಾಕ್ಟ್ ಪದ್ಧತಿ ನಿರ್ಮೂಲನೆ ಮಾಡಿ ಸರ್. ಗುತ್ತಿಗೆ ಪದ್ಧತಿ ಕಿತ್ತು ಒಗಿರಿ. ಡಿಪಾರ್ಟ್ಮೆಂಟಿಂದ ಕೊಡಿ, ಡಿಪಾರ್ಟ್ಮೆಂಟಿಂದ ಸಂಬಳ ಕೊಡಿ. ಡಿಪಾರ್ಟ್ಮೆಂಟ್ ಸತ್ತೋದ್ಮೇಲೆ ನಾವು ಕೊಡ್ತೀವಿ ಸುತ್ತೋಲೆಯಿಂದ ಅಂತ ಹೇಳ್ತಿರಲ್ಲ. ಬದುಕಿದ್ದಾಗಲೇ 7-7 ತಿಂಗಳು 8-8 ತಿಂಗಳು ಸಂಬಳ ಇಲ್ಲ, ಸತ್ತ ಮೇಲೆ ನೀವು ಕೊಟ್ಬಿಡ್ತೀರ ಅವ್ರಿಗೆ ದುಡ್ಡನ್ನ?
ಸತ್ತ ಮೇಲೆ ಕೊಡ್ತೀವಿ ಅಂತ ಹೇಳಿಲ್ಲ, ರಕ್ಷಣೆ ಇದೆ ಅಂತ ಅಷ್ಟೇ.
ಇಲ್ಲ, ರಕ್ಷಣೆ ಇಲ್ಲ. ಇವನು ಯಾರೋ ನಮಗೆ ಗೊತ್ತಿಲ್ಲ ಅಂತೀರಾ. ಮೊನ್ನೆ ಮರ ಕಡ್ದವ್ರು ಪಾಪ ಬಿದ್ದಿದ್ದು ಕೋಮಾದಲ್ಲಿ ಇದಾರಂತೆ.
ಯಾರು
ಯಾರು ಮೊನ್ನೆ ಬಂದಿದ್ನಲ್ಲ ನಾನು 9ನೇ ತಾರೀಕು, ಅವಾಗ ಎಲ್ಲ ಬಂದಿದ್ರು ಜನ, ಪಬ್ಲಿಕ್ಸ್ ಎಲ್ಲ ಬಂದಿದ್ರು, ನೀವು ಇರ್ಲಿಲ್ಲ.
ಯಾರು ಇವ್ರನ್ನ ಕೇಳಿ, ಯಾರು
ಯಾಕೆ ಇವ್ರು ಯಾಕೆ ಹೇಳಕ್ ಹೋಯ್ತಾರೆ?
ಜಾಣೆ.
ಯಾರಪ್ಪ
ನೀವು ಇರಲಿಲ್ಲ ಸರ್, ಕರ್ಕೊಂಡು.
ಮತ್ತು ಮರ ಕಡಿಯೋಕೆ ಹೋದವನು ಯಾರಪ್ಪ ನಮ್ಮ ಸಿಬ್ಬಂದಿ?
ಇವರು ಸರ್, ನಮ್ಮ ಸಿಬ್ಬಂದಿ ಅಲ್ಲ ಸರ್.
ನಮ್ಮವರಲ್ಲ ಅವರು,
ಪಬ್ಲಿಕ್ಸು ಪಬ್ಲಿಕ್.
ಜನ ಜಾನುವಾರುಗಳು ತಿರುಗಾಡ್ತಿರುವಂಥ ರೆಂಬೆ ಕೊಂಬೆಗಳನ್ನ ತೆಗಿಬೇಕಾಗಿರೋದು ನಿಮ್ಮದು ಧರ್ಮ.
ಹೌದು,
ಅದನ್ನ ತೆಗಿದಲೇ ಅದು ಬಿದ್ದೋಗಿರೋದು. ಹೋಗ್ತಿರ್ಬೇಕಾದ್ರೆ ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
ನನಗೂ ಮಾಹಿತಿ ಇಲ್ಲ.
9ನೇ ತಾರೀಕು ಬಂದಿದ್ದಾಗ ಯಾಕೆ ಕೊಟ್ಟೋಗಿದಾರಲ್ಲ ಒಂದು ಅಪ್ಲಿಕೇಶನ್, ಮಾಹಿತಿ ಇಲ್ಲ ಅಂತ ಅಂದ್ರೆ ನೀವು ಕೆಲಸ ಮಾಡ್ತಿಲ್ಲ ಅಷ್ಟೇ. ನೀವು ಮಾಡ್ತಿರೋದು ನೆಡುತೋಪುಗಳು ಮಾತ್ರ ಮಾಡ್ಕೊತಾ ಇದ್ದೀರಾ. ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊತಿದ್ದೀರಾ ಸೀಮಿತವಾಗಿ ಇಂಥವ್ರನ್ನ ಉಪಯೋಗಿಸ್ಕೊಂಡು. ಸರ್ ಎಷ್ಟು ಮಾತಾಡಿದ್ರು ಅಷ್ಟೇ ಸರ್.
ಏನಿಲ್ಲ, ನಮ್ಮ ಪರವಾಗಿ ಇವರೇ ತಾನೇ ಕೆಲಸ ಮಾಡೋದು.
ಈ ಲೆಟ್ರಿಗೆ ನನಗೆ ಮನವಿ ಪತ್ರಕ್ಕೆ ಏನು ಉತ್ತರ ಕೊಡ್ತೀರಾ ಕೊಡಿ ಸರ್. ನಾನು ಮುಖ್ಯಮಂತ್ರಿಗಳ ಹತ್ರಕ್ಕೆ ಹೋಗ್ತೀನಿ, ಅಲ್ಲಿ ಬರ್ದಿದ್ದೀನಿ, ಇದಕ್ಕೂ ಕೊಡಿ.
ಆಯ್ತು,
ಮತ್ತು ಈ ಅನಿರ್ದಿಷ್ಟ ಮುಷ್ಕರನ ನಾನು ಇವತ್ತಿನ ಜನವರಿಯಿಂದ ಅಂತ ಹೇಳಿದ್ದೆ, ಕಾರಣಾಂತರದಿಂದ ಈಗಲೇ ಟೈಪ್ ಮಾಡಿ ಬೇಕಾದ್ರೆ ನಾನು ಇಲ್ಲೇ ಕೂರ್ತೀನಿ. ಇವರಿಗೆ ಸಂಬಳ ಬೇಕು ಸರ್. ಬೈಕ್ ಅಡೆ ಇಟ್ಟವೆ, ಓಲೆ ಅಡೆ ಇಟ್ಟವೆ, ಅವ್ರ ಹೆಂಡ್ತಿರ ಮಕ್ಕಳೆಲ್ಲ ಈಗ ಹೊರಟಿದ್ರು. ಅವ್ವ ಬರಬೇಡಿ, ರೇಂಜರು ಒಳ್ಳೆಯವರಿದ್ದಾರೆ, ನಮ್ಮವರು ಅವರು, ನಮ್ಮ ತಾಲೂಕುಗಳಿಂದ ಬಂದಿರೋ ಅಂಥವ್ರು, ನೀವು ಇವತ್ತು ಬರಬೇಡಿ. ಶಾಮಿಯಾನ ಯಾವತ್ತು ಹೊಡಿತೀನಿ ಅವತ್ತು ನಿಮ್ಮ ದನ ಕರ ಕೋಳಿ ಕೊಕ್ಕ ಮಕ್ಕಳು ಮರಿ ಎಲ್ಲ ಕರ್ಕೊಬನ್ನಿ, ಕೂತ್ಕೊಳ್ಳಿ, ನಿಮ್ಮ ಸಂಬಳ ವಸೂಲಿ ಮಾಡಿ. ಅವ್ರು ಎಷ್ಟೆಷ್ಟು ತಿಂಗಳು ಸಂಬಳ ಐತೆ ಅವ್ರವ್ರು ಕೊಟ್ಬಿಡಿ ಸರ್. ಅವ್ರ ಸಂಬಳ ಕೊಡಿ. ನೀವು ಯಾರನ್ನಾದ್ರೂ ಕರ್ಕೊಂಡು ಕೆಲಸ ಮಾಡಿಸ್ಕೊಳ್ಳಿ, ಬೇಜಾನ್ ಕೆಲಸ ಐತೆ ಪ್ರಪಂಚದಲ್ಲಿ, ಕೊಡಿ ಸಂಬಳನ.
ನಾನೀಗ ಈಗ ನೋಡಿ, ನೀವು ಹೇಳಿದ್ರಲ್ಲ, ಈಗ ನನಗೂ ಮಾತಾಡೋಕೆ ಅವಕಾಶ ಕೊಡಬೇಕು.
ಮಾತಾಡಿ ಸರ್.
ಈಗಾಗಲೇ ನೋಡಿ, ನಾನು ನೀವೇನು ಕೊಟ್ಟಿದ್ದೀರಾ ಇದನ್ನು ಈಗಾಗಲೇ ಚರ್ಚೆ ಮಾಡಿದ ಮೇಲಧಿಕಾರಿಗಳ ಹತ್ರ. ಅವರು ಅನುದಾನ ಬಂದಿಲ್ಲ ಅನ್ನೋ ಒಂದೇ ರೀಸನ್ಗೆ ಹೇಳ್ಬೇಡಿ. ನಿಮ್ಮ ಗುತ್ತಿಗೆದಾರರು ಏನು,
ಅನುದಾನ ಬರಲಿಲ್ಲ ಅಂತಂದ್ರೆ ಅವ್ರ ಸಂಬಳದಲ್ಲಿ ಕೊಡಕ್ಕೆ ಹೇಳಿ. ಅವ್ರು ಕೆಲಸ ಮಾಡಿದ್ರೆ ನಿಮ್ಮ ಸಂಬಳದಲ್ಲಿ ಕೊಡಿ ಅವ್ರಿಗೆ ಸಂಬಳ ದುಡ್ಡನ್ನ.
ನನಗೂ 2 ನಿಮಿಷ ಅವಕಾಶ ಕೊಡಬೇಕಲ್ಲ.
ಅವರು ಬೇಕಲ್ಲ ನಿಮ್ಗೇನು, ನಿಮ್ಗೆ ಅಲ್ಲ ಸರ್, ನಿಮ್ಗೆ
ಈಗ ನೀವು ಒಬ್ಬರೇ ಮಾತಾಡ್ತಿದ್ರೆ ನಾನು ಏನು ಮಾತಾಡಬಾರ್ದಾ?
ಮೇಡಮರೇ, ಅವ್ರಿಗೆ ಕೊಡಿ ಸಾಹೇಬ್ರು.
ಹೇಳಿ ಹೇಳಿ ಹೇಳಿ.
ಈಗಾಗಲೇ ಅವರಿಗೆ ಏನೇ ಒತ್ತಾಯ ಮಾಡಿ ಅವ್ರ ಸಂಬಳನ ಅವ್ರಿಗೆ ಕೊಡಿಸ್ಕೊಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಈಗಾಗಲೇ ಚರ್ಚೆ ಮಾಡಿ ಅವರೆಲ್ಲ ಹೇಳಿದ್ದಾರೆ, ಸರ್ ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಈ ವಾರದಲ್ಲಿ ಅವ್ರದ್ದೆಲ್ಲ ಕ್ಲಿಯರ್ ಮಾಡ್ತೀನಿ. ಹೆಚ್ಚಿನ ಅಂಶ ಈಗ ನೀವು ಬಂದಿದ್ದೀರಲ್ಲ, ಈಗ ನಾನು ಅವ್ರಿಗೆ ಇನ್ನೂ ಒತ್ತಾಯ ಮಾಡಿ ಇನ್ನು 2 ದಿವಸದಲ್ಲಿ ಅವ್ರನ್ನ ಮಾಡಿಸ್ತೀನಿ.
ಈಗ ನಿಮ್ಮ ಮೇಲಾಧಿಕಾರಿ ಅಂದ್ರೆ ಅವ್ರ ನಾಮಧೇಯ ಹೇಳ್ಬೋದಾ?
ನಮ್ಮ DCF ಅವರು
DCF ಅವ್ರ ನಾಮಧೇಯ ಹೇಳ್ಬೋದಾ?
ಹೆಸರೇ ನಾವು ಡೆಸಿಗ್ನೇಷನ್ನೇ ಹೇಳ್ಬೋದು ನಾವು.
ಅಲ್ಲ, DCF ಅವ್ರ ನಾಮಧೇಯ ಹೇಳ್ಬೋದಾ? ಈಗ ನಿಮ್ಮ ಹೆಸರು ಅರುಣ್ ಕುಮಾರ್ ಸಾಹೇಬ್ರು, DCF ಸಾಹೇಬ್ರ ಹೆಸರೇನು?
ಇಲ್ಲ, DCF ಅವರು ಅವರು ಅನುಪಮ ಮೇಡಮ್ ಅವರು.
ಅನುಪಮ ಮೇಡಮ್ಮೇ ನನ್ನ ಹಾಳು ಮಾಡಿದವರು. ಅನುಪಮ ಮೇಡಮ್ ಅವ್ರು ತಿನ್ನಕ್ಕೋಸ್ಕರ ಹಾಸನ್ನಲ್ಲಿ ಅವರಷ್ಟು ಕರಪ್ಟ್ ಮಾಡಿರೋರು ಯಾರೂ ಇಲ್ಲ. ನಾನು ಅವರು ಭ್ರಷ್ಟಾಚಾರ ಆರೋಪದಡಿ ಬೇಜಾನ್ ಈಶ್ವರ್ ಖಂಡ್ರೆವರೆಗೂ ಕೊಟ್ಟಿದ್ದೀನಿ, ಯಾರು ಗಮನಕ್ಕೆ ತಗೊಂಡಿಲ್ಲ. 28/12/2023ರಲ್ಲಿ 10 ಗಂಟೆ ರಾತ್ರಿವರೆಗೂ ನಾನು ತನಿಖೆ ಕೈಗೊಂಡು ಬಂದಿದ್ದೀನಿ. ಅವ್ರೇನು ಡಿಸ್ಮಿಸ್ಸು ಆಗಿಲ್ಲ, ಸಸ್ಪೆಂಡು ಆಗಿಲ್ಲ. ಅವ್ರನ್ನೇನು ಹೇಳ್ತೀರ? ನನ್ನನ್ನು ಹಾಳು ಮಾಡಿರೋರು ಅವರು, ನನ್ನ ಕುಟುಂಬ ಅಲ್ಲ ಸರ್, ನನ್ನ ಉದ್ಯೋಗ ಕಿತ್ತಿರೋರು, ಬೇನಾಮಿ ವ್ಯಕ್ತಿಗಳಲ್ಲಿ ಸಂಬಳ ಮಾಡ್ಕೊಂಡು ದುರ್ಬಳಕೆ ಮಾಡ್ಕೊಂಡಿರೋರು.
ನಾವೀಗ ಹೇಳೋದು
ರೆಕಾರ್ಡ್ ಆಗ್ತಿದೆ, ನಾನು ಅದನ್ನು ಗ್ರೂಪ್ಗೆ ಹಾಕ್ತೀನಿ, ಬಂದು ಕೇಳಿ ಕಂಪ್ಲೇಂಟ್ ಕೊಡಲಿ ನನ್ನ ಮೇಲೆ. ನಾನು ಜೈಲಲ್ಲಿ ಇರೋಕ್ಕೂ ಸಿದ್ಧ.
ನೀವು ವೈಯಕ್ತಿಕವಾಗಿ ತಗೊಬೇಡಿ.
ಯಾಕೆಂದ್ರೆ ಅಲ್ಲ, ವೈಯಕ್ತಿಕವಾಗಲ್ಲ, ನಾನು ಮಾತಾಡ್ತಿದ್ದೇನಲ್ಲ, ಈಗ ನೀವೇನು ಅನುಪಮ DCF madam ಅಂತ ಹೇಳಿರಲ್ಲ, ನನ್ನ ಕುಟುಂಬಕ್ಕೆ ನನ್ನ ತಾಯಿ ಕಳ್ಕೊಳ್ಳೋಕ್ಕೆ ಕಾರಣ ಇವತ್ತು ಅವರೇ. ಚಂದನ್ RFO ಬೂಕಪಟ್ಟಣದಲ್ಲಿರೋರು, ಅನುಪಮ DCF. ಈ ಹಿಂದಿನವ್ರು ಬಿಟ್ಟಾಕಿ ನಮ್ಮ ಅಣ್ಣನ, ನನ್ನನ್ನು ಹಾಳು ಮಾಡಿದವರು ಅವರು, ನನ್ನ ಉದ್ಯೋಗ ಕಿತ್ಕೊಂಡವ್ರು ಅವರು, ಬೇನಾಮಿ ವ್ಯಕ್ತಿಗಳಲ್ಲೇ ಹೆಸರಿನಲ್ಲಿ ಸಂಬಳ ಮಾಡ್ಕೊಂಡು ಹಣ ಗುಳುಂ ಮಾಡ್ಕೊಂಡಿರೋದು ಅವರು. ಇವತ್ತು ನಾನು ಸ್ಥಳೀಯ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿ, ಲೋಕಾಯುಕ್ತಗೆ ಕಂಪ್ಲೇಂಟ್ ಕೊಡಿ, ಇಲಾಖಾ ವತಿಯಿಂದ ಕೊಡಿ ಅಂತ ಸಾಕಷ್ಟು ತನಿಖೆ ಮಾಡಿಸ್ತಾ ಇದ್ದೀನಿ. 23/3/2024ರಲ್ಲೂ ಕೂಡ DC ಅವರ ಆದೇಶದಲ್ಲಿ ತನಿಖೆ ಆಗಿದೆ, ಇವತ್ತು ಅದು ಹೊರ ಬಿದ್ದಿಲ್ಲ.
ಈಶ್ವರ್ ಖಂಡ್ರೆ ಅವ್ರದ್ದು ತನಿಖೆ ಆಗೈತಿ. ಇವತ್ತು ಸರ್ಕಾರಿ ಹಣನ ದುರ್ಬಳಕೆ ಮಾಡ್ಕೊಂಡಿರುವಂತ ವ್ಯಕ್ತಿ ಹೆಸರನ್ನ ಇಲ್ಲಿ ಹೇಳ್ತಿದ್ದೀರಲ್ಲ, ನನ್ನನ್ನೇ ಹಾಳು ಮಾಡಿರೋರು ಇವ್ರನ್ನ ಉದ್ಧಾರ ಮಾಡ್ತಾರ ಅವರು?
ಅಲ್ಲ, ನಮ್ಮ ನಿಯಂತ್ರಣಾಧಿಕಾರಿ ಅವರೇ, ನಾವು ಹಂಗಂಗೆ ಹೇಳ್ಬೇಕು.
ನಿಯಂತ್ರಣಾಧಿಕಾರಿ ಅಲ್ಲ ಅವರು, ರಕ್ಷಕರಲ್ಲ ಭಕ್ಷಕರು ಅವರು. ನಾನು ಇಲ್ಲಿ ಹೇಳ್ತಿದ್ದೀನಿ, ಬಂದು ನನ್ನ ಹತ್ರ ತೋರಿಸ್ಲಿ, ಅವ್ರ ಸೀಲು ಸೈನ್ ಎಲ್ಲ ತೋರಿಸ್ತೀನಿ.
ನೀವು ಹೇಳ್ಬೋದು.
ಅಲ್ಲ ಸರ್, ನಾನು ಅವ್ರ ದಾಖಲೆ ಸಮೇತ ತೋರಿಸ್.
ನಾನೀಗ ಈಗ ಅವ್ರ ಬಗ್ಗೆ ನಾನು ಹೇಳೋಷ್ಟು ದೊಡ್ಡವನಲ್ಲ.
ಅಲ್ಲ, ನೀವು ಅವ್ರ ಬಗ್ಗೆ ಅಂದ್ರೆ ನೀವು ಕೆಲಸ ಮಾಡಬೇಡಿ ಸರ್, ನೀವು ಕೆಲಸ ಮಾಡಿಸ್ಬೇಡಿ, ನೀವು ಕೆಲಸ ಮಾಡಿಸ್ಬೇಡಿ.
ನಮ್ದೇನಿದೆ ನಮ್ಮ ಸಿಬ್ಬಂದಿಗಳ ಬಗ್ಗೆ ನಾವು ಈಗ ನೋಡಿಯಪ್ಪ, ನಾನು ಹೇಳೋದು ಈಗ ನಿಮ್ಮ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ಬೋದು, ಆದರೆ ಟೈಮ್ ಕೊಡಬೇಕು, ಆಯ್ತಾ?
ಎಲ್ಲಿ ಇಲ್ಲ ಸರ್, ಟೈಮ್ ಇಲ್ಲ ಅವ್ರಿಗೆ, ಊಟಕ್ಕೆ ತಿಂಡಿಗಿಲ್ಲ.
ಎಲ್ಲಿ ಗಂಟೆ ನೀವು ಮೊನ್ನೆ ನಾವು ಬಂದಾಗ ಏನಂತ ಹೇಳಿದ್ರಿ ಸರ್? 2 ದಿನ 2 ದಿನ ಅಂದ್ರಿ.
ಮಾತಾಡ್ರಪ್ಪ.
2 ದಿನ ಅಂದ್ರೆ 2 ತಿಂಗಳಲ್ಲ, 3 ತಿಂಗಳಾಯ್ತು.
3 ತಿಂಗಳು ಆತು.
ಹೌದಪ್ಪ, ನೀನೀಗ 5 ದಿವಸದಿಂದ ಎಲ್ಲಿದೆಯಪ್ಪ?
ಯಾರು ಸರ್?
ನೀನು ಕಳೆದ 5 ದಿವಸದಿಂದ ಎಲ್ಲಿದ್ಯಾ?
ಕಳೆದ 5 ದಿವಸದಿಂದ ಅಲ್ಲೆಲ್ಲ ಪ್ಲಾಂಟಿಂಗ್ ಮಾಡ್ಸಾರ ಮತ್ತು ನಾನು ಹೋಗ್ದಿರೋದು ಬರೀ ಆದ್ಮೇಲೆ ಶಬರಿಮಲೆಗೆ ಎಲ್ಲಿ ಹೋಗಿದ್ದೀನಿ ಸರ್ ನಾನು?
ಶಬರಿಮಲೆಗೆ ನೀನು ಪ್ಲಾಂಟಿಂಗ್ ಮಾಡ್ಕೊಂಡು ಹೋಗ್ಬೋದಾ? ನಮಗೇನು ಗೊತ್ತು?
ಹೋಗಿಲ್ಲ ಸರ್,
ಅಲ್ಲ ಸರ್,
ಈಗ ನೀನು ಫೋನ್ ಇಲ್ಲ, ನೀನು ಫೋನ್ ಎತ್ತಿಲ್ಲ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ಹೋಗಿಲ್ಲ ಸರ್ ಶಬರಿಮಲೆಗೆ.
ಫೋನ್ ಮಾಡಿ ಫೋನಿಗೆ ಕರೆನ್ಸಿ ಬೇಡ ಅಲ್ಲ ಸರ್, ಫೋನ್ ಮಾಡಿ ಫೋನಿಗೆ ಕರೆನ್ಸಿ ಬೇಡ ಸರ್.
ಈಗ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ನೋಡಪ್ಪ?
ಫೋನೇ ಇಲ್ಲ.
ಹೌದು, ಕರೆನ್ಸಿ ಬೇಕಲ್ವಾ?
ಮತ್ತಲ್ವಾ ಸರ್, ದುಡ್ಡು ಕೊಟ್ರಲ್ಲ ಸರ್ ಕರೆನ್ಸಿ ಹಾಕ್ಸ್ಕೊಳೋದು
ಅಲ್ವಾ?
350 ರೂಪಾಯಿ ಹಾಕ್ಸ್ಬೇಕು 27 ದಿನಕ್ಕೆ
ಎಲ್ಲಿ ಬರುತ್ತೆ ಸರ್ ನಮಗೆ?
ಆಯ್ತಪ್ಪ, ಕರೆನ್ಸಿ
ಹಾಂ
ಕರೆನ್ಸಿಗೆ.
ಬೇಕಲ್ವಾ?
ಹಾಂ ಫೀಲ್ಡಲ್ಲಿ ಹೋಗಿದ್ದೀನಲ್ಲ ಸರ್.
ನೀನ್ ಫೀಲ್ಡಲ್ಲಾರ ಸಿಗ್ಬೇಕಲ್ಲ ನಮ್ಗೆ.
ಪುನೀತ್ ಬಂದಿದ್ರು ಮೊನ್ನೆ ಗಲ್ಲಿ ಚೆಕ್ಸ್ ನೋಡೋಕ್ಕೆ, ಪುನೀತ್ ಸಿಕ್ಕಿದ್ದೀನಿ, ಪಾರಿಶ್ ಜೊತೆ ಹೋಗಿದ್ದೀನಿ, ಕುಮಾರ್ ಸರ್ ಜೊತೆ ಹೋಗಿದ್ದೀನಿ.
ಆಯ್ತಲ್ಲಪ್ಪ, ನೀನ್ ನನಗೆ ಫೋನ್ ಮಾಡ್ಬೋದಲ್ಲ. ಈಗ ಬೇರೆ ಹೆಂಗ್ ದಾರಿ?
ಫೋನ್ ಮಾಡೋಕೆ ಕರೆನ್ಸಿ ಫೋನ್ ಇಲ್ಲ ಸರ್.
ಬೇರೆ ನಾನು ಆಫೀಸಿಗೆ ಬರ್ಬೋದಲ್ಲಪ್ಪ.
ಏನು ಆಫೀಸಿಗೆ ಬರೋ ಪೆಟ್ರೋಲ್ ಎಲ್ಲಿ ಬರುತ್ತೆ ಸರ್?
ನಾನು ನಿಮ್ಗೆ ಮಾಮೂಲಿ ಬಂದಂಗೆ ಬಾರಪ್ಪ, ನನಗೋಸ್ಕರ.
ಎಲ್ಲಿ ಬರುತ್ತೆ ಸರ್ ಪೆಟ್ರೋಲ್? ಎಲ್ಲಿ ಬರುತ್ತೆ ಸರ್? ನಿಮಗೆ ನಿಮ್ಮ ತಗ ಮಾತಾಡ್ಸಕ್ಕೆ ಬರೋಕ್ಕೆ ಎಷ್ಟು ಪೆಟ್ರೋಲ್ ಕಳ್ತೀನಿ ಗೊತ್ತಾ ಸರ್?
ನೀವೇ ಅಂದಿರಲ್ಲ ಸರ್, ಏನು ಮಾಡೋಕ್ಕಾಗಲ್ಲ,
ಈಗ ನೀವು ಅವ್ರಿಗೆ ಏನ್
1,500ದಿಂದ 2,000 ರೂಪಾಯಿ ಪೆಟ್ರೋಲ್ ಕಳ್ತೀನಿ
10,000ಕ್ಕೆ ಬರ್ತೀರ
ಹೇಳಿದ್ರಿ, ಯಾಕೆ ಆಫೀಸಿಗೆ
ಸುಮ್ಮನೆ
ಏನೆಲ್ಲ ನಾವು
ಬರ್ತೀರಿ ಅಂದ್ರಿ?
ಯಾಕೆ ಸರ್ ನಮ್ಮ ಮೇಲೆ ಹೇಳ್ತೀರ?
ಅವ್ರಿಗೆ ಹೇಳಿದ್ರಿ ಆ ವ್ಯಕ್ತಿಗೆ ನೀವು ಯಾಕೆ ಆಫೀಸಿಗೆ ಬರ್ತೀರಿ, ನಿಮ್ಮ ಪ್ಲಾಂಟೇಶನ್ಗೆ ಹೋಗಿ ಅಂದ್ರಿ. ಇವ್ರಿಗೆ ಹೇಳ್ತಿದ್ರ
ಹಾಂ,
ನೋಡಿ, ನಾನು ಈಗ
ಆಫೀಸಿಗೆ ಬನ್ನಿ ಅಂತ ಹೇಳ್ತಿದ್ರ.
ಇಲ್ಲಿಂದ ಹೊಸೂರ್ಗೆ ಹೋದೆ ಸರ್.
ಬೇಡ ಸರ್, ಇದು ಒಳ್ಳೇದಲ್ಲ ಸರ್, ಇದು ಒಳ್ಳೇದಲ್ಲ.
ಬೇರೆ ನಾನು ನಿಮ್ಗೇನು ಹೆಚ್ಚಿಗೆ ಹೇಳೋಷ್ಟು ಕೇಳಿ ನಾವೇನೇ
ಈಗ ನೀವೊಂದು ಕೆಲಸ ಮಾಡಿ ಸರ್, ನೀವು ಬನ್ನಿ ನಾನು ಬರ್ತೀನಿ, ನಡ್ರಿ ಸರ್ PCCF ಆಫೀಸ್ಗೆ ಹೋಗೋಣ. ನಿಮ್ಮ ವೃತ್ತಾಧಿಕಾರಿ ಬೇಡ, ವಿಭಾಗಾಧಿಕಾರಿ ಬೇಡ. ಹಾಸನ ಸರ್ಕಲ್ ಎಷ್ಟು ಕಳ್ಳತನ, ಮೋಸ, ಅನ್ಯಾಯ, ಭ್ರಷ್ಟಾಚಾರ ಅಂತ ನಾನು ಸಾಕಷ್ಟು ಸ್ಟ್ರೈಕ್ 21ನೇ ಇಸ್ವಿಯಿಂದ ನೀವು ಎಳ್ಕೊಂಡೇ ಬರ್ತಿದ್ದೀನಿ. ಹಾಸನ ಸರ್ಕಲ್ ಅಷ್ಟು ಭ್ರಷ್ಟರು ಯಾರೂ ಇಲ್ಲ. ನಡ್ರಿ PCCF ಹತ್ರ ಹೋಗೋಣ. ಈಗಲೇ ಕರ್ಸಿ ಅವ್ರನ್ನ, PCCF ಹತ್ರ ಕರ್ಸಿ ಸರ್.
ಈಗ ನಾನು ನಿಮ್ಗೆ ಏನ್ ಗೊತ್ತಾ, ಒಂದ್ ಮಾತು ಹೇಳೋದು ಏನಂದ್ರೆ, ಈಗ ನಿಮ್ಗೆ ಈಗ ಎಲ್ಲ ಹೆಚ್ಚಿನ ತಿಳುವಳಿಕೆ, ನಿಮ್ಗೆ ಹೆಚ್ಚಿನ ಮಾಹಿತಿ ಇದೆಯಪ್ಪ.
PCCF ನೋಡಿ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನ ಇಲ್ಲಿಗೆ ಕರ್ಸಿ. ಅವು ಕರ್ಸಿ ಅಂತ ಹೇಳುವಷ್ಟು ನಾವು ದೊಡ್ಡ ಮನುಷ್ಯರಲ್ಲ. ನೀವು ಬನ್ನಿ, ನಾವು ಬರ್ತೀವಿ. ನಾವು ಸರ್ಕಾರಿ ವೆಹಿಕಲಲ್ಲಿ ಬರ್ತೀವಿ, ನೀವು ಏನು ಪ್ರೈವೇಟ್ ವೆಹಿಕಲಲ್ಲಿ ನಿಮಗೆ ಆದಂಥ ಕೊಟ್ಟಿರೋಂಥ ವೆಹಿಕಲ್ ಇಲ್ಲ, ಇಲಾಖೆ ವೆಹಿಕಲಲ್ಲಿ ನೀವು ಬರ್ತೀರಾ.
ಈಗ ನಿಮ್ಮ
ಬನ್ನಿ ಸ್ವಾಮಿ, ಹೋಗೋಣ. ಅಲ್ಲಿ ಬನ್ನಿ. ಇವ್ರು ಬೇಡ ನನಗೆ, ಅನುಪಮ ಬೇಡ. ನನ್ನ ಲೈಫಲ್ಲಿ ಕೊಳ್ಳಿ ಇಟ್ಟಿರುವಂಥ ಅನುಪಮ DCF madam ಬೇಡ. ಅವರಿಗೆ ಧನ್ಯೋ ಧನ್ಯ.
ಆಯ್ತು, ಅವರು ವೈಯಕ್ತಿಕವಾಗಿ ನೀವು ಇದು ಮಾಡಬೇಡಿ.
ವೈಯಕ್ತಿಕ ಸರ್, ವೈಯಕ್ತಿಕ ಎಲ್ಲಿ ಬಂತು ಸರ್ ಇದರಲ್ಲಿ?
ಏನಪ್ಪ, ಏನ್ ಮಾಡ್ದೆ ಹೇಳ್ರಪ್ಪ. ಈಗ ನೀವು ಇವ್ರ ಪ್ರಕಾರನೇ ಅಂದ್ರೆ ಇವ್ರ ಜೊತೆನೇ ಹೋಗ್ತೀರಾ ಅಂದ್ರೆ ನಾನೇನು ನಿಮ್ಗೇನು ಅಭ್ಯಂತರ ಇಲ್ಲ.
ಅಲ್ಲ ಸರ್, ವೈಯಕ್ತಿಕ ಸರ್ ಈ ಕಡೆಗೆ ಕೇಳಿ ಸರ್, ವೈಯಕ್ತಿಕ ಎಲ್ಲಿ ಬಂತು ಸರ್?
ಮತ್ತೆ ಏನು ಮಾಡೋದು ಸರ್, ಸ್ಯಾಲ್ರಿ ಏನು
ಸ್ಯಾಲ್ರಿ ಕೊಡಿ ಸರ್ ಅವ್ರಿಗೆ.
ಆಯ್ತಪ್ಪ, ನಾನು ನಿಮ್ಗೆ ಹೇಳ್ತಿದ್ದೀನಲ್ಲ.
ಮಾಡೋದು ಸರ್?
ನೀವೇನು ಕೊಡ್ಬೇಡಿ, ಸ್ಯಾಲ್ರಿ ಕೊಡಿ.
ಎಲ್ಲ ನಾವು ನಿಮ್ಮ ಮುಂದೆ ಕಣ್ಣೀರು ಹಾಕ್ಕೊಂಡು ಅವತ್ತು ಕೇಳಿದ್ದೆ ತಾನೇ ಬಂದು.
ಒಂದು ಲೋಡ್ ಸೌದೆ ಎತ್ತಿಸವ್ರಂತ ಇವ್ರ ಕೈಲಿ ಒಂದು ಲೋಡ್ ಸೌದೆನ ಯಾಕೆ ಸೋರಿಸ್ಕೊಂಡ್ರಿ ನೀವು?
ಹಾಂ, ಸೌದೆ ಜೋಡಿಸೋರಿ ಅದನ್ನು ಅಂತ ಹೇಳಿದ್ರಿ, ಜೋಡಿಸ್ದೆ. ತಿರ್ಗಾ ಬಂದರೆ ನೀವು ಇಲ್ವೇ ಇಲ್ಲ, ನೀವೇ ಇಲ್ಲ.
ಏನಪ್ಪ, ಒಂದು ಲೋಡ್ ಎತ್ಸಿದ್ದೇನಪ್ಪ? ಯಾರಪ್ಪ ಎತ್ಸಿದ್ದು?
ಟ್ಯಾಕ್ಟ್ರಲ್ಲಿ ಅನ್ಲೋಡ್ ಮಾಡಿದ್ದೇವೆ ಸರ್, ಟ್ಯಾಕ್ಟ್ರಿ ಇದು ಸೌದೆನಾ ಮನೆ ಮುಂದೆ
ಅದ್ ರೆಕಾರ್ಡ್ ಮಾಡಪ್ಪ ಈ ಕಡೆಗೆ.
ಯಾಕಪ್ಪ ಹಿಂಗೆಲ್ಲ ಮಾಡ್ತೀಯ?
ಅವೆಲ್ಲ ಜೋಡ್ಸಕ್ಕೆ ಹೇಳಿದ್ರೆ ಜೋಡಿಸ್ದೆ. ಆಮೇಲೆ ಗಿಡ ಪಾತಿ ಮಾಡಿ ಅಂದ್ರೆ ಅಲ್ಲ, ನಾನೊಬ್ಬನೇ ಅಲ್ಲ ಸರ್ ಮಾಡಿದ್ದು.
ಎಲ್ಲ ನೀನ್ ಒಬ್ನೇ ಮಾಡ್ದೇನಪ್ಪ? ನೀನ್ ಒಬ್ನೇ ಮಾಡ್ದೇನಪ್ಪ? ಬೇರೆ ಯಾರು ಮಾಡ್ಲಿಲ್ಲ ನಿನ್ ಜೊತೆ? ನೀನ್ ಒಬ್ನೇ ಮಾಡ್ದೆ, ಮತ್ತೆ ಬೇರೆ ಯಾರಿಲ್ಲ.
ಇಲ್ಲ ಸರ್, ಜೋಡಿಸ್ಬೇಕಾರೆ ಅವನು ಪುನಿ ಹೆಲ್ಪ್ ಮಾಡ್ದ ಸ್ವಲ್ಪ.
ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ? ನೀನು ಕಷ್ಟಪ್ಪ.
ಅಲ್ಲ ಮಾಡ ಅಲ್ಲ, ಅದು ಬಿಟ್ಟಾಕ್ರಿ, ಅದು ನಮ್ಮನೆ ಕೆಲಸ ಅಂತ ಮಾಡಿರ್ತೀವಿ, ನಮ್ಮನೆ ಕೆಲಸ ಅಂತ ಮಾಡಿರ್ತೀವಿ ಸರ್.
ಪಾತಿ ಎಷ್ಟು ಮಾಡ್ದಪ್ಪ? ಎರಡು ಟ್ರೆಂಚ್ ಪಾತಿ ಮಾಡಿದೆ, ಏನ್
ಸರ್
ಅವೆಲ್ಲ ಪ್ರಶ್ನೆ ಅಲ್ಲ
ಕತೆನಪ್ಪ ಅದು?
ನಾನು ಹೇಳೋದು ಕೇಳ್ರಿ ಸರ್, ಅದು ನಮ್ಮನೆ ಕೆಲಸ ಅಂತ ನಮ್ಮ ರೇಂಜ್ ಅಂತ ಮಾಡಿದ್ದೀನಿ ನನ್ನ ಕೆಲಸವ.
ಸರ್. ನೋಡಿ ಸರ್, ಸ್ವಾಮಿ ಸ್ವಕಾರ್ಯ ಎಲ್ಲ ಒಂದೇ. ನೀವು ದೇವ್ರು ಅವ್ರಿಗೆ,
ನೀನು
ಅದು ಬಿಡ್ರಿ, ನಾನು ಎಂಥ ಕಷ್ಟದಲ್ಲಿ ಬಂದೆ ಗೊತ್ತಾ ಸರ್?
ದೇವರು ಸರ್ ಅವರು. ನೀವು ಅವ್ರಿಗೆ
ನನ್ನ ಮಗನ ಹಾಸ್ಪಿಟ್ಲಿಗೆ ಇದ್ದ ಸರ್, ಅಡ್ಮಿಟ್ ಮಾಡಿ ಬಡ್ಡಿಗೆ ದುಡ್ಡು ತಗೊಂಡೆ ಕಟ್ಟಿ ಬಂದೀನಿ ಹಾಸ್ಪಿಟ್ಲ್ ಫೀಸಾ. ಕೊಡಿ ಸರ್ ಅನ್ನೋದಕ್ಕೆ ಈಗ ಹೋಗಿ ಅದೊಂಚೂರು ಮಾಡ್ಕೊಂಬ, ಈಗ ಈಗ ಫೋನ್ಪೇ ಮಾಡಿಸ್ತೀನಿ, ಅವ್ರ ಹತ್ರ ಫೋನ್ ಮಾಡಿ ಅಂತಂದ್ರಿ.
ಹಿಂಗೆ ತಿರುಗಿ ಸ್ವಲ್ಪ ಕರೆಕ್ಟಾಗಿ.
ನಾನು ಅವತ್ತು ಕಣ್ಣೀರು ಹಾಕ್ಕೊಂಡು ಗೊತ್ತಾ ಸರ್? ನಾನು
ಅಳಬೇಡಿ, ಅಳಬೇಡಿ, ಅಳಬೇಡಿ.
ನೀವುಗಳೇ ಹಿಂಗೆಲ್ಲ ಮಾಡಿದಾಗ ನಾವೇನ್ ಮಾಡಕ್ಕಾಗಲ್ಲ.
ಬಡ್ಡಿ ದುಡ್ಡು ತಗೊಂಡು ಮನೆಗೆ ಜಗಳ ಆಗ್ತೈತೆ ಸರ್. ನಾನು ಕಟ್ಟಕ್ಕಾಗ ಕೊಡ್ತಾರಂತೆ ರೇಂಜರ್ ಕೊಡ್ತಾರಂತೆ ಅಂತ ಹಂಗೆ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಕಣ್ಣಿಗೆ ಕಾಲ್ನಂಗೆ ಅವ್ರು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಬಡ್ಡಿಗೆ ದುಡ್ಡು ಇಸ್ಕೊಂಡ್ರೆ ಅಂತ ಗೊತ್ತಾ?
ಯಾಕಪ್ಪ ಹಿಂಗೆಲ್ಲ ಮಾಡ್ತೀರಪ್ಪ?
ನನಗೂ ಮರ್ಯಾದೆ ಇಲ್ವಾ ಸರ್? ನನಗೂ ಮರ್ಯಾದೆ ಅನ್ನೋದು ಇರುತ್ತಲ್ಲ.
ಅವರೇ ಯಾಕಪ್ಪ ಹಿಂಗ್ ಮಾಡ್ತೀರಾ, ಯಾಕಪ್ಪ ಹಿಂಗ್ ಮಾಡ್ತೀರಾ ಅಂತೀರಲ್ಲ ಸರ್.
ಅವ್ರು ನೋಡಿದ್ರೆ ಫಾರೆಸ್ಟು
ಅಲ್ಲ ಸರ್,
ನಾವೇನ್ ಅಲ್ಲ,
ಕೇಳಿದ್ರೆ
ಮಾನವೀಯತೆ ಇದ್ರೆ ನೀವು ಈ ತರ ಅಲ್ಲ, ಅವ್ರು ಹೆಂಗ್ ಮಾಡ್ತಿದಾರೆ
ಇವರೇ ಈ ಥರ ಎಲ್ಲ ಇದು ಮಾಡಿದಾಗ ನಮ್ಗೆ
ಊರಲ್ಲಿ ನಾವು ತಲೆ ಎತ್ಕೊಂಡು ಓಡಾಡಕ್ಕಾಗ್ತ ಸರ್?
ಸರ್?
ಬಡ್ಡಿ ದುಡ್ಡು ತಗೊಂಡಿದ್ದೀವಲ್ಲ ಸರ್.
ಅಳ್ತಾ ಇದಾರೆ ಒಂದು ಮನುಷ್ಯ, ಒಂದು ಕೂಲಿ ಮಾಡಿದ್ರೆ ಕೂಲಿ ದುಡ್ಡು ಕೊಡಿ ಅಂತ ಅಳ್ತಾ ಇದಾರೆ.
ನಾವು ಏನಾಗಬೇಕು?
ನೀವು ತಲೆ ಎತ್ತಿ ತಿರ್ಗಾಡಕೈತಿಲ್ಲ ಅಂತ ಓಡಾಡ್ತಾವ್ರೆ.
ನಾನು 4 ತಿಂಗಳ ನಾನು ಏನು ತಿನ್ನೋಣ ನಮ್ಮ ಮನೆಗೆ?
ಯಾಕಪ್ಪ ಹಿಂಗ್ ಮಾಡ್ತೀರಾ, ಯಾಕಪ್ಪ ಹಿಂಗ್ ಮಾಡ್ತೀರಾ ಅಂತ
ಏನು ತಿನ್ನೋಣ ಸರ್?
ಹೇಳ್ಬೋದು. ಅಲ್ಲ, ಈ ಥರ ಎಲ್ಲ
ಬರ್ರಣ್ಣ
ನೀವು ಪ್ರೂವ್ ಮಾಡಿ.
ಈಗ ಇವ್ರು ಈ ಥರ ಎಲ್ಲ
ಬರ್ರಿ, ನಮ್ಮ ಮನೆಗೆ ನೋಡ್ರಿ, ತರಕಾರಿ ಬುಟ್ಟಿ ನೋಡ್ರಿ.
ಅಲ್ಲ ಸರ್, ನೀವು ಒಂದು
ಹೇಳಿದ್ರೆ ನಾವೇನ್ ಮಾಡೋಕ್ಕಾಗಲ್ಲ.
ಹಂಗಂದ್ರೆ ಫಾರೆಸ್ಟು ಎಲ್ಲ ಪರಿಸ್ಥಿತಿ ಎಲ್ಲಾರ್ದು ಅದೇ ಕಣ ಆಗಿರೋದು.
ನಿಮಿಷ ಸರ್.
ನಿಂದೇನು ಸ್ಪೆಷಲ್ ಆಗಿಲ್ಲ. ಬೇಕಿದ್ರೆ ಮಾಡು, ಇಲ್ಲ ಅಂದ್ರೆ ಮನೆಗೆ ಹೋಗು ಅಂತ.
ಈಗ ನೋಡಿ ಮೇಡಮ್, ಈಗ ನಾನು ಹೆಚ್ಚಿಗೆ ಏನೋ ತಮ್ಮ ಹತ್ರ ಹೇಳಕ್ಕಾಗಲ್ಲ.
ಅಲ್ಲ ಸರ್, ನೀವು ಪ್ರೂವ್ ಮಾಡಿ ಸರ್, ಇವ್ರು ಮಾತಾಡ್ತಿರೋದು ಸುಳ್ಳು, ನಾನು ಇವ್ರಿಗೆಲ್ಲ ನಾನು ಸ್ಯಾಲ್ರಿಗಳನ್ನ ನಾನು ಮಾಡ್ಬಿಟ್ಟಿದ್ದೀನಿ ಅಂತ ದಾಖಲೆ ಮುಖಾಂತರ ನೀವು
ಹೌದಮ್ಮ,
ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಪ್ರೂವ್ ಮಾಡಿ, ಪ್ರೂವ್ ಮಾಡಿ.
ಇರೋದನ್ನ ನಾವು ಹೇಳ್ತಾ ಇದೀವಿ ಅಷ್ಟೇ. ಹಂಗಾಗಿ ಏನ್ ನಾವ್ ಇಲ್ದಿರೋದನ್ನ ಹೇಳಕ್ಕಾಗಲ್ಲ.
ಅವ್ರ ಕೆಲಸ ಇದ್ರೆ ಮಾಡ್ತಾರೆ ಮೇಡಮ್ ಅವರೇ, ಮೇಡಮ್ ಅವರೇ, ಅವ್ರ ಕೆಲಸ ಇದ್ರೆ ಮಾಡ್ತಾರೆ, ಕೆಲಸ ಮಾಡಿಸ್ಕೊಂತಾರೆ.
ನಮಗೆ ನೋಡಿ ಸರ್, ನಿಮ್ಮಲ್ಲಿ ನಾನು ಕೆಲಸ ಕೇಳಕ್ ನಾನು ಬಂದಿಲ್ಲ. ಇವ್ರು ಎಷ್ಟೆಷ್ಟು ವರ್ಷ ಕೆಲಸ ಮಾಡಿದಾರೆ ನಾನು ಹಿಂದೆ
ದುಡ್ಡು ಸಂಬಳಕ್ಕೆ ದುಡ್ಡು ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಇಲ್ಲಿ ನೋಡಿ, ಇವ್ರದ್ದು ಯಾರು ನಿಮ್ಮಲ್ಲಿ 10 ವರ್ಷದ ಮೇಲ್ಗ ಕೊಟ್ಟವರು ನಿಯಮಾನುಸಾರ ಪ್ರಸ್ತಾವನೆ ಸಲ್ಲಿಸಬೇಕಾಗಿ ಸಂಘಕ್ಕೂ ಒಂದು ಸಲ್ಲಿಸಿ ಅಂತ ನಾನು ಕೊಟ್ಟಿದ್ದೀನಿ.
ನಮಗೆ
ಸಂಘಕ್ಕೂ ಇವ್ರು ಏನು ಮಾಡಿದಾರೋ ಇಲ್ವೋ ಅನ್ನೋದು ಈ ಪತ್ರ ವ್ಯವಹಾರದಲ್ಲಿ ನಾನು ಏನು ಮಾಡಿದ್ದೀನಿ ಅದನ್ನು ಕೊಡಿ ಸರ್. ಮತ್ತು ಇವರಿಗೆ ಸಂಬಳ ಕೊಡಿ ಸರ್. ಈ ಸಾರ್ ದುಡಿಯ ಎತ್ತಿಗೆ 1000 ಹೊಲಗಳು ಸಿಗ್ತವೆ ಸರ್. 5 ವರ್ಷದಿಂದ ಸುಂದರೇಶ ಅನ್ನೋನ್ನ ಕೂರಿಸಿ ಶಾಮೀಲಾಗಿ ಚಂದನ್, ಬೂಕಾಪಟ್ಟಣದಲ್ಲಿರುವಂಥ RFO Chandan, ನಿಮ್ಮ ತುಮಕೂರು ಮೇಲಾಧಿಕಾರಿ ಅನುಪಮ, ಇವ್ರು ಮಾಡಿರೋ ನಾನೇನು ಸತ್ತೋಗಿಲ್ಲ. ನಮ್ಮ ತಾಯಿ ಕಳ್ಕೊಂಡೆ, ನನ್ನ ತಾಯಿ ಕಳ್ಕೊಂಡೆ, ನಮ್ಮ ತಾಯಿ ಕಳ್ಕೊಂಡೆ, ನಮ್ಮ ಅಣ್ಣನ ಕಳ್ಕೊಂಡೆ, ಉದ್ಯೋಗ ಕಳ್ಕೊಂಡೆ, ವಿವಾಹ ಕಳ್ಕೊಂಡೆ. ನನಗಾಗಿರೋ ಅನ್ಯಾಯ ಅವ್ರ ಕುಟುಂಬನ ಸರ್ವನಾಶ ಮಾಡೋದು. ನಾನು ನಿಟ್ಟುಸಿರು ಬಿಟ್ಟು ಹಾಕ್ತೀನಲ್ಲ ಒಂದು ಹೆಣ್ಮಗಳು ಸರ್ವಸ್ವನು ಎಲ್ಲ ನಿಟ್ಟುಸಿರು ಬಿಟ್ಟು ಹಾಕ್ತಿದ್ದೀನಿ ಸರ್.
ಅದೆಲ್ಲ ಮಾತಾಡ್ಬೇಡಿ.
ನಾನು ಸರ್ವಸ್ವನು ಕಳ್ಕೊಂಡು ಕೂತಿದ್ದೀನಿ ಒಂದು ಹೆಣ್ಮಗಳು. ನನ್ನಂಗೆ ಇವರು ಕಳ್ಕೊಬಾರ್ದು. ಇವ್ರಿಗೆ ದಾರಿ ತಪ್ಪು, ನನಗೆ ದಾರಿ ತಪ್ಪಿಸಿದ್ರಿ. 2004ನೇ ಇಸ್ವಿಯಿಂದ ಇಲಾಖೆಯಲ್ಲಿ 20ನೇ ಇಸ್ವಿವರೆಗೂ ದಾರಿ ತಪ್ಪಿಸಿ ಕೆಲಸ ಮಾಡಿಸ್ಕೊಂಡು 20ನೇ ಇಸ್ವಿನಲ್ಲಿ ಅನುದಾನ ಇಲ್ಲ ಅಂತ ಇದೇ ಅನುಪಮ ಮೇಡಮು, ಇದೇ ಬೂಕಪಟ್ಟಣದಲ್ಲಿರುವಂಥ ಚಂದನ್ RFO ಅವರೇನು ಉದ್ಧಾರ ಆಗೋದು ನಾನು ನೋಡ್ತೀನಿ. ನಾನು ಸರ್ವಸ್ವನು ಕಳ್ಕೊಂಡಿದ್ದೀನಿ ಸರ್.
ಬಿಡಿ ಈಗ
ಸರ್, ನಿಮಗೆ ಬಾಯಿ ಬಿಟ್ಟು ಹೇಳ್ತಿದ್ದೀನಿ ಅಂತಲ್ಲ, ನಾನು ಕರುಳು ಹಾಕ್ತಿದೆ, ನನ್ನ ಕರುಳು ಹಾಕ್ತಿದೆ, ನನ್ನ ಕರುಳು ಹಾಕ್ತದೆ ಸರ್.
ಬಿಡಿ ಮೇಡಮ್ ಅವರೇ, ಅವ್ರು ಶತ್ರುಗಳಾದ್ರೆ ಚೆನ್ನಾಗಿರ್ಲಿಲ್ಲ ಅವರು. ನಾವು.
ಒಂದು ಹೆಣ್ಮಗಳು ಯಾವತ್ತೂ ಇಲ್ಲಿ ಓಪನ್ ಆಗಿ ಇದು ಮಾಡಲ್ಲ. ನನ್ನ ಬಗ್ಗೆ ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ, ನಾನು ಅವ್ರು ಮಾಡಿರೋದೆಲ್ಲ ಅಲ್ಲಾದ್ರೂ ನ್ಯಾಯ ಸಿಗ್ತದೋ ಅನ್ನೋದೇ ನನ್ನ ಉದ್ದೇಶ. ಯಾಕೆಂದ್ರೆ ಎಲ್ಲ ಈಶ್ವರ್ ಖಂಡ್ರೆ ಸಾಹೇಬ್ರ ಹತ್ರ ಹೋಗಿದ್ದೀನಿ, ಇನ್ನೂ ಹೊರ ಬಿದ್ದಿಲ್ಲ. ಒಬ್ಬ CCF ಸಾಹೇಬ್ರು ಕೊಡ್ಬೇಡಿ ಕೊಡ್ಬೇಡಿ ಅಂತ ಹೇಳ್ತಾರಂತೆ. ಮೊನ್ನೆ ಎಲ್ಲ ಒದ್ದಾಡ್ ಬಂದಿದ್ದೀನಿ, ರಿಪೋರ್ಟ್ ಕೊಡಿ ನಮಗೆ, ಕೋರ್ಟಿಗೆ ಹೋಗ್ತೀವಿ, ಕಚೇರಿಗೆ ಹೋಗ್ತೀವಿ ಅಂತ. ಕೊಡ್ಬೇಡಿ ಕೊಡ್ಬೇಡಿ ಅಂತಾರೆ. ಹಾಸನಲ್ಲಿ ಹೋಗ್ತೀನಿ, 8-10 ತಿಂಗಳು ಬೇಕಾ ಒಂದೊಂದು ರಿಪೋರ್ಟ್ಗಳು ಈಚೆ ಕೊಡೋಕ್ಕೆ, ಕೊಡ್ತಾ ಇಲ್ಲ. ಮಾನ್ಯ ಆಯುಕ್ತರು ಪಾಪ ಹೆಣ್ಮಗುಗೆ ಅನ್ನ ಕೊಡಿ, ಜೀವನ ಮಾಡಲಿ, ಇದು ರೆಬಲ್ ಆಗೋಗೈತೆ, ಸಿಟ್ಟಲ್ಲೈತೆ. ಆ ನೋವು ಒಂದು ಹೆಣ್ಮಗಳು ನಾವು ಯಾರಿಗೂ ಬೇಡ ಅಂತಾರೆ, ಯಾವತ್ತೂ ನೋಡಿಲ್ಲ ಅವರು. ಒಂದೇ ಒಂದ್ಸರಿ ನಾನು ನೋಡಿದ್ದು 12ನೇ ತಾರೀಕು ಒಂದು ದಿನ ಕೋರ್ಟಲ್ಲಿ, 19ನೇ ತಾರೀಕು ಒಂದು ದಿನ ಕೋರ್ಟಲ್ಲಿ. ಅಂಥ ಮಹಾನ್ ವ್ಯಕ್ತಿಗಳು ಅವರೇ. ಅರಣ್ಯ ಅಧಿಕಾರಿಗಳು ದುಷ್ಟರು ಅವರೇ. ಅವರು ಬಂಗ್ಲೆ ಕೋಟಿಗಟ್ಟಲೆ ಆಸ್ತಿ ಮಾಡ್ಕೋಬೇಕು ಅಂತ ಕೋಟಿಗಟ್ಟಲೆ ಆಸ್ತಿ ಇದೆ ಸರ್. ಒಬ್ಬೊಬ್ಬ ವಲಯ ಅರಣ್ಯ ಅಧಿಕಾರಿ, ವಲಯ ಅಂತಲ್ಲ, ಅರಣ್ಯಾಧಿಕಾರಿಗಳು ತೆಗೆದುಬಿಟ್ರೆ ಬಗದಷ್ಟು ಬರುತ್ತೆ ಚಿನ್ನ, ಬಗದಷ್ಟು ಬರುತ್ತೆ. ಹಾಳಾಗೋಗ್ಲಿ ಅವರು, ಅದು ಬೇಡ. ಬಡವ್ರ ಹೊಟ್ಟೆಲ್ ಮೇಲೆ ಹೊಡಿಬೇಡಿ. ಇವ್ರಿಗೆ ಕೊಡ್ಬೇಕಾದದ್ನ ಕೊಟ್ಬಿಡಿ ಸರ್. ಇವ್ರ ಮನೆ ಸುತ್ತ ಎಂಥದ್ದು ಸಾಲಗಾರರು ಸುತ್ತಾವ್ರೆ. ಆ ಕಣ್ಣೀರು ನಿಟ್ಟುಸಿರು ಯಾವ ಅಧಿಕಾರಿಗಳನ್ನ ಬಿಡಲ್ಲ ಸರ್. ಒಂದು ಗಂಡಸು ಕಣ್ಣೀರು ಹಾಕ್ತಾ ನಿಂತೈತಲ್ಲ, ನೀವು ಇವ್ರಿಗೆ ಕೆಲಸ ಕೊಡದಿದ್ರೂ ಪರವಾಗಿಲ್ಲ, ನಿಮ್ಮಲ್ಲಿ ನೀವೇ ಮಾಡ್ಕೊಬಿಡಿ ಕೆಲಸಗಳನ್ನ. ಇವ್ರಿಗೊಂದು ಅನ್ನ ಕೊಟ್ಬಿಡಿ, ಎಲ್ಲಾದರೂ ಹೋಗಿ ಜೀವನ ಮಾಡ್ತಾರೆ. ಇವಯ್ಯ ನಾ 21ನೇ ಇಸ್ವಿಲಿ ಇದೇ ರಮೇಶ್ ಅಂತ ಅಲ್ಲಿದ್ದವರು. ಏನಣ್ಣ
ರಮೇಶ್ ಅಲ್ಲ, ರಾಕೇಶ್.
ರಾಕೇಶ್ ವಲಯ ಅರಣ್ಯಾಧಿಕಾರಿ, ರಮೇಶ್ DFO, CCF Shankar, 3 ಜನ ಶಾಮೀಲಾದರು.
ಹಾಂ, DF. ಹ್ಞೂ.
ಎದುರಿಸಿ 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 ಇವ್ರನ್ನ ಕೆಲಸದಿಂದ ಇವರೇ ಇವಯ್ಯ ಏನೇ ಆಗಿಲ್ಲಲ್ಲ ನೋಡಿ ಸರ್. ನಮ್ಮ ಹಣೆಯಲ್ಲಿ ಬರ್ದಿರೋದಕ್ಕೆ ಹೊಣೆಗಾರರು ಯಾರೂ ಇಲ್ಲ. ನಾನು ಯಾವ ವಯಸ್ಸಲ್ಲಿ ಏನಾಗಬೇಕು, ಸಾಯಬೇಕು, ಬಿಡಬೇಕು ಮೊದಲೇ ನಿಗದಿಯಾಗಿರ್ತದೆ. ಹುಟ್ಟು ಆಕಸ್ಮಿಕ, ಸಾವು ಖಚಿತ. ನಾವಿಲ್ಲಿ ದುಡಿತಿದ್ದೀವಿ ಅಂತ ಏನು ಮಾಡೋದಿಲ್ಲ. ಇನ್ನೂ ಒಂದು ಹೇಳ್ತೀನಿ, ಮಧ್ಯಪ್ರದೇಶದಿಂದ ಬಂದಂಥ DYSP chart ತಗೊಬರ್ಬೇಕಾದ್ರೆ ಹಾಸನ ಕಿತ್ತಾನೆ ಗಡಿನಲ್ಲಿ ಸಾಯ್ಬೇಕಾಗಿತ್ತಿಲ್ಲ. ಅವ್ರು ಅಲ್ಲಿಂದ ಬಂದು ಅವ್ರವ್ರ ಹಣೆ ಬರ ಎಲ್ಲೆಲ್ಲೈತೆ ಅಲ್ಲೆಲ್ಲ ಹೋಯ್ತದೆ. ನಾನೊಂದು ತಾಯಿ ಕಳ್ಕೊಂಡ್ರೆ ಹೆಣ್ಮಗು, ಅಣ್ಣನ ಕಳ್ಕೊಂಡ್ರೆ ಹೆಣ್ಮಗು, ಸರ್ವಸ್ವನೂ ಕಳ್ಕೊಂಡ್ರು ಅಂತ ಹೆಣ್ಮಗಳು ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ. ನಾನು ಏನೂ ನಿಮ್ಮಲ್ಲಿ ಕೇಳಕ್ಕೆ ಬಂದಿಲ್ಲ. ಇವ್ರು ಸಾಲಕ್ಕಾಗಿ ಒದ್ದಾಡ್ತಾವ್ರೆ, ಅವ್ರಿಗೆ ಹಣ ಕೊಟ್ಬಿಡಿ ಸರ್. ನನ್ನ ಅವ್ರ ಸಂಬಳ ಕೊಡಿ ಸಾಕಷ್ಟೇ. ನೀವು ಕೊಡ್ತೀರೋ, ಗುತ್ತಿಗೆದಾರ ಕೊಡ್ತಾನೋ, ಅನುಪಮ ಸಾಹೇಬ್ ಜಗನ್ಮಾತೆ ಅನುಪಮ ಮೇಡಮ ಕೊಡ್ತಾರೋ, ಯಾಕೆಂದ್ರೆ ನನಗೆ ಕೊಟ್ಟವ್ರೆ, ಊಟ ಮಾಡಿದ್ದೀನಿ ನಾನು ಅವ್ರ ದುಡ್ಡಲ್ಲಿ, ಕೊಡ್ತಾರೋ. ಈಗ ಯಾರೋ ಹೊಸಬ್ರು CCF ನಿನ್ನೆ ಹೋಗಿದ್ದೆ, ಮೊನ್ನೆ 20ನೇ ತಾರೀಕು ಸಿಗಲಿಲ್ಲ. ಇನ್ಚಾರ್ಜ್ ಇದ್ದಾರಂತೆ ಅವರು, ವರ್ಕಿಂಗ್ ಪ್ಲಾನು ಮೈಸೂರಿನವರು ಇನ್ಚಾರ್ಜ್ ಇದ್ದಾರಂತೆ. ನಾನು ಅವರನ್ನು ಭೇಟಿ ಮಾಡಿಲ್ಲ. ಯಾರನ್ನು ಭೇಟಿ ಮಾಡಿಲ್ಲ ಏನು ಸರ್. 13 ಸರ್ಕಲಲ್ಲಿ ವರ್ಸ್ಟ್ರಲ್ಲಿ ವರ್ಸ್ಟು ಅಂದರೆ ಹಾಸನ ಸರ್ಕಲ್ ವರ್ಸ್ಟು. ಅವರ ಉಪಯೋಗಕ್ಕೆ ಮಾತ್ರ ಬದುಕ್ತಾವ್ರೆ, ಅವ್ರ ಉಪಯೋಗಕ್ಕೆ ಮಾತ್ರ APO ಮಾಡ್ಕೋತಾರೆ, ಪ್ಲಾಂಟೇಶನ್ ಮಾಡ್ಕೋತಾರೆ. ಇಂಥವ್ರು ಹೊಟ್ಟೆ ಮೇಲೆ ಹೊಡಿತಾರೆ. ನಾನು ನಿಮ್ಮಲ್ಲಿ ಏನು ಯುದ್ಧನೂ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ. ಈ ಬಡವ್ರಿಗೆ ಹೊಟ್ಟೆಗೆ ಅನ್ನ ಕೊಡೋದು ಬಿಡೋದು ನಿಮ್ಮದು, ನೀವೇ ಮಾಡ್ಕೊಬಿಡಿ. ಅಷ್ಟೊಂದು ಜನ ಇದ್ದಾರಲ್ಲ ಈ ಬೋರ್ಡಲ್ಲಿ, ಅವರೇ ಮಾಡ್ಕೊಳ್ಳಿ. ಇವ್ರಿಗೆ ಬರಬೇಕಾದಂಥ 7 ತಿಂಗಳು, 8 ತಿಂಗಳು, 10 ತಿಂಗಳು, 12 ತಿಂಗಳು ಸಂಬಳ ಕೊಡಿ. ಅಥವಾ ಅವ್ರು ಹೇಳ್ತಿರೋ ಸುಳ್ಳು ಅನ್ನೋದಾದ್ರೆ ನೀವು ದಾಖಲೆಗಳ ಮುಖಾಂತರ ಪ್ರೂವ್ ಮಾಡಿ, ನಾವು ಕೊಟ್ಟಿದ್ದೀವಿ ಇವ್ರಿಗೆ ಕೊಡೋಕೆ ಬರಂಗಿಲ್ಲ ಅಂತ.
ನನಗೆ ಒಂದು 10 ನಿಮಿಷ ಟೈಮ್ ಕೊಡಿ.
ನಡ್ರಪ್ಪ ಅಲ್ಲಿ ಕುತ್ಕೊಳ್ರಪ್ಪ ಅಲ್ಲಿ ಹೋಗಿ ಎಲ್ಲರೂ ಕರೀರಿ.
ಏನು
ಅದು ಯಾರು ಪೇಪರ್ನವ್ರು ನೋಡಿ, ಇವರಿಬ್ಬರು ಎಲ್ಲರೂ. ಈಗ ನಾನು ಬೇಜಾರು ಮಾಡ್ಕೋಬಾರ್ದು, ನೀವು ಬೇಜಾರು ಮಾಡ್ಕೋಬೇಡಿ ಸರ್.
ನಮಗೇನು ಬೇಜಾರೇನಿಲ್ಲ ಅದ್ರಲ್ಲಿ.
ಈಗ ಪ್ರಾಮಾಣಿಕವಾಗಿರೋರು ಮಾತ್ರ ಹೇಮಲತಾ ಅಂತ ನತದೃಷ್ಟ ಒಂದು ಬಡವ್ರ ಪರ ನಿಂತಿದ್ದಾರೆ ಹೊರತು. ನೋಡಿ ಸರ್, ನಾನು ಎಲ್ಲೋ ಹೇಳಂಗಿಲ್ಲ. ನಾನೊಂದು ಮೊನ್ನೆ ಓದಿದೆ, ಚಾಣಕ್ಯನ ನೀತಿನಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕಾರ್ಯಗಳಿಗೆ, ಬಡವರಿಗೆ ದಾನ, ಸಮಾಜ ಸೇವೆ, ಇನ್ನೊಂದು ಯಾವುದೇ ಇತ್ತಪ್ಪ, ನಾನು ಮರ್ತ್ಕೊಂಡೆ. ಇಂಥ ಇಂಥ ಒಂದು ಐದು ಕಾರ್ಯಗಳಲ್ಲಿ ಸಹಾಯ ಮಾಡಿದರೆ ಪುಣ್ಯ ಸಿಗ್ತದೆ ಸರ್. ನನ್ನ ನೌಕರರುಗಳು ಕೆಲವು ಅಧಿಕಾರಿಗಳನ್ನ ಹೊರತುಪಡಿಸಿ ಅರಣ್ಯ ಅಧಿಕಾರಿಗಳ ಪೂಜಾ ಫಲದಿಂದ ನನ್ನ ಜನ್ಮದಾತೆ, ನನ್ನ ಜನ್ಮ ಕೊಟ್ಟಂಥ ಅಮ್ಮ ಇವತ್ತು ವೈಕುಂಠ ವಾಸಿಯಾಗಿದ್ದಾರೆ. ಯಾವುದೇ ಭ್ರಷ್ಟಾಚಾರ ಇಲ್ಲ. ಅದರಂಥ ಸೌಭಾಗ್ಯ ನಾನು ಪಡ್ಕೊಂಡಿದ್ದೀನಿ ಅನ್ನೋದು ಹೆಮ್ಮೆ. ಒಂದು ಮುತ್ತೈದೆಗೆ ಮಹಾವಿಷ್ಣುವಿನ ಪುತ್ರಿಯಾಗಿ ಹೋಗೋಳಲ್ಲ, ಅದು ಇವ್ರುಗಳಿಂದ. ಕಾಡಲ್ಲಿ 12 ಗಂಟೆ ರಾತ್ರಿಲಿ ಪೂಜೆ ಮಾಡೋರು ಇವ್ರು ಹೆಂಡ್ತಿ. ಏನಣ್ಣ, ವಿಡಿಯೋ ಎಲ್ಲ ಹಾಕ್ಕೊಡೋಣ. ಆ ಋಣ ನಾನು
ಆಯ್ತು ಮೇಡಮ್, ಹೇಳೋದು ನನಗೆ ಅರ್ಥ ಆಗುತ್ತೆ.
ಆ ಋಣ ನಾನು ತೀರಿಸ್ಬೇಕು ನಮ್ಮ ತಾಯಿಗೋಸ್ಕರ. ಅಳಬೇಡಿ ಮೇಡಮ್, ನಿಮ್ಮ ತಾಯಿ ಬದುಕ್ತಾರೆ. ನಾನು ನೋಡಿ ಕಾಡಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಇವರು ಅಲೆಮಾರಿ ಜನ. ಟೆಂಟ್ ಹಾಕೊಂಡು ಬನ್ನಿ ಇವ್ರ ಮನೆಗೆ, ನಾನು ನೋಡಿದ್ದೀನಿ ಟೆಂಟ್ ಹಾಕೊಂಡಿದ್ದಾರೆ ಇವ್ರ ಮನೇಲಿ. ಪ್ಲಾಸ್ಟಿಕ್ಕು, ಮೀನು ಮಾರೋರು ಅಲ್ಲಿ ಇಲ್ಲಿ ಇರ್ತಾರಲ್ಲ, ಆ ಪ್ಲಾಸ್ಟಿಕ್ ಹಾಕೊಂಡು ಕಾಡಲ್ಲಿ ವನದೇವತೆನ ಪೂಜೆ ಮಾಡೋರು ಇವ್ರು ಕಾಡು ಜನಗಳು. ಅದಕ್ಕೆ ನಾನು ಋಣಿಯಾಗಿ ಬಂದಿದ್ದೀನಿ ಸರ್, ಮತ್ತೆ ಇನ್ಯಾವುದಕ್ಕೂ ನಾನು ಬಂದಿಲ್ಲ. ನಾನು ಯಾವತ್ತೂ ಅನ್ನನ ಬೇಡ ಅನ್ನಲ್ಲ, ಹಣ ಬೇಡ ಅಂತೀನಿ. ಹಣ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ನಾನು ಈಗ ಹೇಳಿದ್ನಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ರೋಗಿಗಳಿಗೆ ಸಹಾಯ ಮಾಡಬೇಕು, ದಾನ ಧಾರ್ಮಿಕ ಕಾರ್ಯಗಳಿಗೆ ಸಹಾಯ ಮಾಡಬೇಕು, ಬಡವರಿಗೆ ದಾನ ಮಾಡಬೇಕು, ಸಮಾಜ ಸೇವೆ.